ಅಂತ.
ಹಾಂ
ಇವ್ರ ಪರಿಸ್ಥಿತಿ ಏನು ಅಂದರೆ, ಪಾಪ ಸ್ವಲ್ಪ ಊಟ ಜಾಸ್ತಿ ಮಾಡ್ತಾರೆ ಅಂತ ಅಂದ್ಕೊಂಡು ಫ್ಯಾಮಿಲಿಲಿ ಅಂದರೆ ಇವ್ರಿಗೆ ತಾಯಿ ತೀರ್ಕೊಂಡ್ರು, ತಂದೆ ಇನ್ನೊಂದು ಮದುವೆ ಆಗಿದ್ದಾರೆ, ಅವ್ರಿಗೆ ಮಕ್ಕಳಿದೆ.
ಹಾಂ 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 ಹ್ಞೂ
ಈ ಅಕ್ಕಪಕ್ಕದ ನೋಡ್ಬಿಟ್ಟು ಈಗ ನಮ್ಮ ಸ್ನೇಹಿತರು, ನಮ್ಮ ಸ್ನೇಹಿತರು ಫೋನ್ ಮಾಡಿಬಿಟ್ಟು, ಅಣ್ಣ ಈ ಥರ ಇದೆ, ಇವ್ರಿಗೆ ಪಾಪ ಯಾರೂ ನೋಡ್ಕೊಳ್ಳೋದಿಲ್ಲ, ತುಂಬ ಕಷ್ಟ ಇದೆ ಅಂತ ಹೇಳ್ಬಿಟ್ರು.
ಹಾಂ ಹಾಂ ಹಾಂ
ಸರಿ ಆಯಿತು ಅಂದ್ಕೊಂಡು ಕರ್ಕೊಂಬಂದು ಇವ್ರು ಬಂದಾಗ ತುಂಬ ಚೆನ್ನಾಗಿ ವೈಟ್ ಶರ್ಟೆಲ್ಲ ಹಾಕೊಂಡು ಚೆನ್ನಾಗಿ ಬಂದರು.
ಹಾಂ ಹಾಂ
ಅದ ಆಶ್ರಮ ವಿಸಿಟ್ ಮಾಡೋಕ್ಕೆ ಬಂದವ್ರೆ ಅಂತ ನಾನು ತಿಳ್ಕೊಂಡೆ. ಆಮೇಲೆ ಆಶ್ರಮಕ್ಕೆ ಸೇರ್ಕೊಳ್ಳೋಕ್ಕೆ ಅಂತ ಗೊತ್ತಾಯಿತು.
ಓಕೆ.
ನೋಡೋದಕ್ಕೆ ಸಿಕ್ಕಾಪಟ್ಟೆ ಬೇಜಾರಾಯಿತು.
ಹಾಂ
ಅವತ್ತು ಪಾಪ ನಮ್ಮ ಸ್ನೇಹಿತರು ಕರ್ಕೊಂಬಂದು ಬಿಟ್ಟಿದ್ದು, ಇವತ್ತುವರೆಗೂ ಅವ್ರ ಕುಟುಂಬದವ್ರು ಅನ್ನೋ ರೀತಿಲಿ ಯಾರೂ ಬಂದು ನೋಡ್ಕೊಂಡಿಲ್ಲ, ಯಾರೂ ಬಂದೇ ಇಲ್ಲ, ಯಾರೂ ಬಂದೇ ಇಲ್ಲ.
ಹಾಂ ಹಾಂ ಯಾರು ಸಂಬಂಧಿಕರು ಯಾರೂ ಬಂದೇ ಇಲ್ಲ ಇಲ್ಲಿ. ಓಕೆ ಓಕೆ. ಎಷ್ಟು ದಿನ ಆಯ್ತು ಇವ್ರು ಬಂದ್ಬಿಟ್ಟು ಇವಾಗ?
ಅದ ಆಯಿತು, ಒಂದು 4.5 ವರ್ಷ ಆಯಿತು, 4.5 ವರ್ಷ ಆಯಿತು.
4.5 ವರ್ಷ ಆಯ್ತಾ? ಅಲ್ಲಿ ಇದ್ದವ್ರಿಗೆ ಯಾರೋ ಒಬ್ಬರು ಬಂದಿಲ್ಲ, ಅವ್ರ ಸಂಬಂಧಿಕರು ಯಾರೋ ಒಬ್ಬರು, ಮನೆಯವ್ರು ಯಾರೂ ಬಂದೇ ಇಲ್ಲ.
ಯಾರೂ ಬಂದು ನೋಡಿಲ್ಲ, ಯಾರೂ ಬಂದು ನೋಡಿಲ್ಲ. ಒಂದೊಂದು ಸಲ ಅಳ್ತಾ ಇರ್ತಾರೆ ಪಾಪ, ಅಮ್ಮ ಅಪ್ಪ ಅಂತ ಬೇಜಾರಾಗುತ್ತೆ. ಅಂದರೆ ಬುದ್ಧಿ ಒಂದು ಸ್ವಲ್ಪ ಕಡಿಮೆ.
ಅದೇ ಅದೇ.
ಹಾಂ, ಅದೇನೆ ನೋಡಿ ಇವರು ಅಷ್ಟೇ. ನೋಡಿ ಇವರು ಏನಪ್ಪ ಇವ್ರು ಚೆನ್ನಾಗಿದ್ದಾರೆ, ಏನಕ್ಕೆ ಆಶ್ರಮದಲ್ಲಿದ್ದಾರೆ ಅನ್ನೋ ಥರ ಅನ್ಸ್ಬೋದು.
ಹಾಂ ಹ್ಞೂ ಹ್ಞೂ
ಇವ್ರಿಗೆ ಒಂದು ಕಿವಿ ಕೇಳಿಸಲ್ಲ, ಇನ್ನೊಂದು ಕಣ್ಣು ಸರಿಯಾಗಿ ಕಾಣಿಸಲ್ಲ, ಮತ್ತು ಇವ್ರ ಕೈಲಿ ಕೆಲಸ ಆಗಲ್ಲ, ಮತ್ತು ಹೆಲ್ತ್ ಇಶ್ಯೂ ಇದೆ ಸ್ವಲ್ಪ.
ಹಾಂ ಹಾಂ ಓಕೆ. ಹಾಂ ಏನು ಓಕೆ ಓಕೆ.
ಮತ್ತು ಇನ್ನೊಂದೇನು ಅಂದರೆ ಇವ್ರಿಗೆ ಮದುವೆ ಇಲ್ಲ, ಫ್ಯಾಮಿಲಿ ಯಾರೂ ಇಲ್ಲ ಹಿನ್ನೆಲೆ.
ಹಾಂ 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 ಇವರ ಯಾವ ಊರವರು?
ಇವ್ರು ಬಂದ್ಬಿಟ್ಟು Srinagar side, Srinagar side, sorry Wilson Garden side.
ಹಾಂ ಹಾಂ okay. ಹಾಂ Okay okay. ಹಾಂ
ನಮ್ಮ ಸ್ನೇಹಿತರು ನೋಡಿಬಿಟ್ಟು ಫೋನ್ ಮಾಡಿ, ಆಮೇಲೆ ಇಲ್ಲಿ ನಮ್ಮ ರಾಜೇಶ್ ಅಣ್ಣ ಅಂತವ್ರೆ, ಇಲ್ಲ ಇದು ಚಂದ್ರಣ್ಣ ಅಂತ ತೋರಿಸ್ತೀನಿ ಅವ್ರನ್ನ.
ಹ್ಞೂ ಹಾಂ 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 ಹಾಂ
ಅವ್ರ ಕಡೆಯಿಂದ ಇಲ್ಲಿ ನೋಡಿ ಅವ್ರು ಚೆನ್ನಾಗಾದ್ರು ಅಂದ್ಬಿಟ್ಟು ಇವ್ರನ್ನ ನೋಡಿ ಇಲ್ಲಿ ಕರ್ಕೊಂಬಂದ್ಬಿಟ್ರು.
ಓಕೆ.
ಆರಾಮಾಗಿದ್ದೀರಣ್ಣ ಇಲ್ಲಿ?
ಹಾಂ, ಆರಾಮಾಗಿದೆ.
ಆರಾಮಿದ್ದೀರಾ? ಎಲ್ಲ ಎಲ್ಲ ಬರಾಬರಿ ಐತಿ? ಊಟ ಎಲ್ಲ ಎಲ್ಲ ಚೆನ್ನಾಗಿದೆ?
ಹಾಂ, ಅದೆಲ್ಲ ಏನು ಏನು ಇಲ್ಲಿ.
ಓಕೆ ಓಕೆ.
ಆರಾಮಾಗಿದ್ದಾರೆ, ಅದೇನಿಲ್ಲ. ಮತ್ತು ನೋಡಿ ಇವರು, ಇವ್ರದ್ದೊಂದು ಸ್ಟೋರಿ ಇದೆ, ಸ್ಟೋರಿ ಹೇಳೋಣ, ಏನು ಬೇಜಾರಿಲ್ಲ ತಾನೇ?
ಹಾಂ ಹಾಂ ಹಾಂ.
ಇಲ್ಲ ಸರ್.
ಏನಿಲ್ಲ.
ನಿಮ್ಮ ಹೆಸರು?
ರಾಜೇಶ್.
ರಾಜೇಶ್ ಅಂತ.
ನೋಡಿ ಇವರು ರಾಜೇಶ್ ಅಂತ ಇವ್ರ ಹೆಸರು.
ಹಾಂ,
ಏನಪ್ಪ ಇಷ್ಟು ಚಿಕ್ಕ ಏಜು, ಏನಕ್ಕೆ ಆಶ್ರಮದಲ್ಲಿದ್ದಾರೆ ಅಂತ ಕೆಲವ್ರು ಅನ್ಕೊಂತಾರೆ.
ಅದನ್ನೇ ನಾನು ಕೇಳ್ಬೇಕು ಅನ್ಕೊಂಡೆ ಇವಾಗ, ನಿಜ. ಹಾಂ ಹಾಂ.
ಅನ್ಕೊಂಡ್ರಲ್ಲ, ಏನಕ್ಕಿದ್ದಾರೆ ಅಂತ ಅವ್ರನ್ನೇ ಕೇಳಿ.
ಅಣ್ಣ, ಏನು ಕಾರಣ ಅಣ್ಣ ಇಲ್ಲಿ ಬಂದಿರೋದಕ್ಕೆ ನೀವು ಇಷ್ಟು ಚಿಕ್ಕ ಏಜಲ್ಲಿ?
ನಾನು ನಾನು ನಮ್ಮ ತಮ್ಮ ಇರೋದು ಮನೆಯಲ್ಲಿ.
ಹಾಂ
ನನಗೆ ಒಬ್ಬನೇ ಇರೋಕ್ಕಾಗಲ್ಲ. ನಮ್ಮ ತಮ್ಮ ಬೆಳಗ್ಗೆ ಕೆಲ್ಸಕ್ಕೆ ಹೋಗ್ಬಿಟ್ರೆ ಸಾಯಂಕಾಲ ಬರ್ತಾನೆ.
ಹಾಂ ಹಾಂ.
ಅದರಿಂದ ನಾನು ಆಚೆ ಹೋಗಿ ಫ್ರೆಂಡ್ಸ್ ಜೊತೆ ಸೇರಿಕೊಂಡು ಕುಡಿದುಬಿಟ್ಟು ಅಲ್ಲಿ ಇಲ್ಲಿ ಮಲ್ಕೊತೀನಿ.
ಅಲ್ಲ, ಅದು
ಹಂಗಾಗಿ.
ಅಲ್ಲ ಅಲ್ಲ, ಅದು ಒಂದು ಕಡೆ.
ಕೆಟ್ಟದಲ್ವಾ ಮತ್ತೆ ಕುಡಿಯೋದೆಲ್ಲ? ಹಾಂ ಹಾಂ.
ಮೇಯ್ನ್ ರೀಸನ್ ಹೇಳಿ. ನಿಮ್ಮದು ಕಾಲು
ರೀಸನ್ನು ಹ್ಯಾಂಡಿಕ್ಯಾಫ್ ನಾನು.
ಓಕೆ, ಹ್ಯಾಂಡಿಕ್ಯಾಪ್.
ಪೋಲಿಯೋ.
ಅದು ತೋರಿಸ್ಬೋದ ಲೈಟಾಗಿ?
ಹ್ಞೂ,
ಹ್ಞೂ
ನೋಡಿ
ಪೋಲಿಯೋ.
ಹಾಂ, ಓಕೆ ಓಕೆ, ಹ್ಯಾಂಡಿಕ್ಯಾಪ್.
ನೋಡಿ
ಹಾಂ
ಹ್ಞೂ.
ಇವರು ಒಂದು ನಿಮಿಷ ಅಣ್ಣ, ಅದು ಹಂಗೆ ಇರಲಿ. ನೋಡಿ ಇವ್ರನ್ನ ನೋಡಿದಾಗ ಏನನ್ಸುತ್ತೆ, ಚೆನ್ನಾಗಿದ್ದಾರಲ್ಲ ಮನುಷ್ಯ, ಏನೂ ಆಗಿಲ್ಲ, ಏನಕ್ಕೆ ಆಶ್ರಮದಲ್ಲಿದ್ದಾರೆ ಅಂತ ಕೆಲವ್ರು ತಿಳ್ಕೊತಾರೆ.
ಹಾಂ ಹಾಂ. ನಿಜ, ಹೌದೌದು.
ನೋಡಿ ಇವ್ರ ಕಾಲು ಅಂದರೆ ಚಿಕ್ಕ ಮಕ್ಕಳು ಅಂದರೆ ಏನು ಹುಟ್ಟಿದಾಗ ಕಾಲಿರುತ್ತೆ ಅದೇ ಥರ ಕಾಲು.
ಹ್ಞೂ
ಇವ್ರು ನಡೆಯೋಕ್ಕಾಗಲ್ಲ, ಇವರು ಪ್ಲಾಸ್ಟಿಕ್ ಕಾಲು ಹಾಕೊಂಡು ಓಡಾಡಬೇಕು.
ಅದೇ.
ಕ್ಯಾಲಿಫರ್.
ಹಾಂ ಓಕೆ ಓಕೆ.
ಇವ್ರಿಗೆ ಒಬ್ಬರು ತಮ್ಮ ಇದ್ದಾರೆ.
ಹಾಂ ಹಾಂ
ತಮ್ಮಂದು ಪರಿಸ್ಥಿತಿ ಏನು ಅಂದರೆ, ತಮ್ಮ ಇವ್ರನ್ನ ನೋಡ್ಕೊಂತಾರೆ.
ಹಾಂ ಹಾಂ ಹಾಂ
ಆದರೆ ಪ್ರಾಬ್ಲಮ್ ಏನು ಅಂದರೆ, ಈಗ ತಂದೆ ತಾಯಿ ಇಲ್ಲ, ತಮ್ಮ ದುಡ್ದು ಇವ್ರನ್ನ ಸಾಕಣ ಅಂದರೆ ಈಗ ಅವರು ಮದುವೆ ಆಗಬೇಕು.
ಹಾಂ ಹಾಂ ಆಗ್ಬೇಕಲ್ಲ, ಹೌದು ಹೌದು ನಿಜ.
ಅರ್ಥ ಮಾಡ್ಕೊಳ್ಳಿ ಹೇಳೋದು. ಈಗ ಅವರು ನಾನು ನೋಡ್ಕೊಂತೀನಿ ಅಂತ ಹೇಳ್ತಾರೆ, ಇವರೇ ಒಪ್ಕೊಂಡ್ರು, ನಾನು ಆಚೆ ಕುಡಿದ್ಬಿಟ್ಟು ಅಲ್ಲಿ ಇಲ್ಲಿ ಹೊರಟೋಗ್ಬಿಡ್ತೀನಿ, ಇಲ್ಲಿದ್ದರೆ ಚೆನ್ನಾಗಿರ್ತೀನಿ ಅಂತ ಹೇಳಿದ್ರು.
ಹಾಂ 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 ಹ್ಞೂ
ಸ್ಟಾರ್ಟಿಂಗ್ ಬಂದು ಒಂದು 6 ತಿಂಗಳಿದ್ರು, ತುಂಬ ಚೆನ್ನಾಗಿದ್ರು. ಅದಾದಮೇಲೆ ಇಲ್ಲ ನನಗೆ ಯಾಕೋ ಬೇಜಾರಾಗ್ತಿದೆ, ನಾನು ಹೋಗ್ತೀನಿ ಅಂತ ಹೋದರು.
ಹಾಂ
ನಾನು ಬಲವಂತದಿಂದ ಯಾರನ್ನೂ ಕರ್ಕೊಳ್ಳಲ್ಲ, ಬಲವಂತದಿಂದ ಆಶ್ರಮದಲ್ಲೂ ಇಕ್ಕೊಳ್ಳಲ್ಲ.
ಹಾಂ ಹಾಂ ಹಾಂ
ಅದಾದಮೇಲೆ ಹೋದ್ರು, ಸರಿ ಅಂದ್ಕೊಂಡು ಹೋದ್ರು.
ಇಲ್ಲಿಂದ ಹೋದರು. ಹಾಂ ಹಾಂ ಓಕೆ. ಹಾಂ
ಹೋಗಾದ್ಮೇಲೆ ನನಗೊಂದು ವೀಡಿಯೋ ಕಳ್ಸೋದು ಒಂದು 4 ತಿಂಗಳು ಬಿಟ್ಟು.
ಹಾಂ ಹಾಂ
ಕೈ ಮುಗಿತವ್ರೆ, ಗಡ್ಡ ಬಿಟ್ಬಿಟ್ಟವ್ರೆ, ಮಳೆ ಚಳಿಲಿ ನಡುಕ್ತವ್ರೆ, ಸಾರ್ ನನ್ಗೆ ಊಟ ಕೊಡಿ ಸಾರ್, ನನ್ನ ಜೀವನ ಕೊಡಿ ಸಾರ್, ನನಗೆ ಯಾವುದಾದ್ರು ಆಶ್ರಮಕ್ಕೆ ಸೇರಿಸಿ ಅಂತ ಕಣ್ಣೀರು ಹಾಕೊಂಡು ಅವರು ಪರ್ಮಿಷನ್ ತೊಗೊಂಡು ನಾನು ಇದು ಮಾತಾಡ್ತಾ ಇದ್ದೀನಿ, ಇಲ್ಲಾಂದರೆ ನಾನು ಮಾತಾಡ್ತಿರ್ಲಿಲ್ಲ.
ಹಾಂ ಹಾಂ ಅದೇ. ಹಾಂ ಹಾಂ ಹ್ಞೂ ಹ್ಞೂ ಅದೇ. ಓಕೆ. ಹಾಂ ಅದೇ.
ಅಂದರೆ ಜೀವನ ಯಾವ್ಯಾವ ಥರ ಇರುತ್ತೆ ಅಂತ ಅರ್ಥ ಆಗಲಿ ಅಂತ.
ಹಾಂ ಹಾಂ
ಅದಾದಮೇಲೆ ವೀಡಿಯೋ ಮಾಡೋದು. ನಾನು ಅದು ವೀಡಿಯೋ ನನಗೆ ಯಾವುದೋ ಆಶ್ರಮಕ್ಕೆ ಸೇರ್ಸೋಕೆ ಕಳಿಸಿದ್ರು. ಒಂದು 2-3 ದಿನ ಆಯಿತು, ನಾನು ವಾಟ್ಸಪ್ ಅಬ್ಸರ್ವ್ ಮಾಡಿಲ್ಲ.
ಹಾಂ
ಆಮೇಲೆ ಅಬ್ಸರ್ವ್ ಮಾಡಿ ರಿಟರ್ನ್ ಇದು ಮಾಡಿದೆ, ಅವ್ರನ್ನ ಬೇರೆ ಆಶ್ರಮಕ್ಕೆ ಕಳಿಸ್ಬಿಟ್ಟಿದ್ರು, ಯಾವುದೋ ಒಂದು ಆಶ್ರಮಕ್ಕೆ.
ಹಾಂ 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 ಅದೇ.
ಆಮೇಲೆ ಅವ್ರ ತಮ್ಮವ್ರಿಗೆ ನಾನು ಕಳಿಸಿ ಮಾತಾಡಿದಾಗ ಒಂದು ಸ್ವಲ್ಪ ದಿನ ಆದಮೇಲೆ, ಇಲ್ಲ ನನಗೆ ಅಲ್ಲೂ ಬೇಡ ಇಲ್ಲೂ ಬೇಡ, ನಾನು ಮಹೇಶ್ ಅಣ್ಣವ್ರ ಆಶ್ರಮಕ್ಕೆ ಹೋಗ್ತೀನಿ, ಅಲ್ಲಿ ಮನೆ ಥರ ಇದ್ದೆ ಹಂಗೆ ಹಿಂಗೆ ಅಂತ ಹೇಳಿ ಮತ್ತೆ ಬಂದರು.
ಹಾಂ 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 ಓಕೆ.
ನಾನು ಹೇಳಿದೆ, ನೀವು ಖುಷಿಯಾಗಿದೆ, ಚೆನ್ನಾಗಿದೆ, ನೀವು ಬಂದಾಗ ನಾನು ಬೇಡ ಅಂದಿಲ್ಲ, ನೀವು ಹೋಗ್ತೀನಿ ಅಂದಾಗಲೂ ಬೇಡ ಅಂದಿಲ್ಲ.
ಹಾಂ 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 ಅದೇ. ಅವಾಗೂ ಬೇಡ ಅಂದಿಲ್ಲ, ನಿಜ.
ಆಚೆ ಹೋಗಿ ಜೀವನ ಹಾಳು ಮಾಡ್ಕೊಳ್ಳೋದ್ಕಿಂತ ಒಂದಷ್ಟು ಜನ ಇದ್ದಾರೆ, ಖುಷಿಯಾಗಿ ಮಾತಾಡಿ, ನಿಮ್ಗೇನು ಬೇಕು ನಮ್ಮನ್ನು ಕೇಳಿ ಅಂತ ಹೇಳಿದೆ.
ಹಾಂ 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 ನಿಜ ನಿಜ.
ಆಮೇಲೆ ಅವ್ರ ತಮ್ಮ ಇದ್ದಾರೆ ಅಂದರೆ ಅವ್ರ ತಮ್ಮದ ಹಣ ತಿಂಗ್ಳಿಗೆ ಏನಾದ್ರು ಕೊಡಬೇಕಾ ಅಂತ ಕೇಳಿದ್ರು.
ಹಾಂ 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 ಹಾಂ
ನಾನು ಹೇಳಿದೆ, ಯಾಕೆಂದರೆ ತಂದೆ ತಾಯಿ ಕಳ್ಕೊಂಡಿದ್ದ ಮಗ ಅವ್ರ ಜೀವನ ಅವ್ರು ಮಾಡೋದು ಕಷ್ಟ.
ಹೌದು
ಈಗ ಅವ್ರೊಂದು ಕೆಲಸ ಮಾಡೋದಂತೆ, ಕೆಲಸ ಮಾಡಿ ಇನ್ನು ಅವ್ರ ಮದುವೆ ಆಗಬೇಕು, ಅವ್ರ ಕುಟುಂಬ ಅಂತ ಇರ್ತದೆ.
ಹೌದು ಹೌದು ನಿಜ. ಹಾಂ ತಮ್ಮ ಜೀವನ.
ನಾನು ಹೇಳಿದೆ, ದುಡ್ಡು ಅನ್ನೋದೇನೋ ನೀವು ಕೊಡ್ತೀನಿ ಅಂದರೆ ಬೇಡದೇ ಬೇಡ, ಒಂದು ಮಾನವೀಯತೆ ದೃಷ್ಟಿಗೆ ನಿಮ್ಮ ಅಣ್ಣವ್ರನ್ನ ನಾವು ನೋಡ್ಕೊತೀವಿ, ಸರಿನಾ?
ಹಾಂ ಹೌದು. ಹಾಂ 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 ಅದೇ.
ನೀವು ಹಂಗಾಗಿ ಏನಾದರೂ ಬರಬೇಕಾದ್ರೆ ನಮ್ಮ ಅಣ್ಣಂಗೆ ತಿಂಡಿ ತರೋದು ಇನ್ನೊಂದು ತರೋದು ಆ ರೀತಿ ಎಲ್ಲ ಮಾಡಬಾರ್ದು. ಅವ್ರು ಏನೇ ಬೇಕೋ ನಮ್ಮನ್ನೇ ಕೇಳಬೇಕು, ಎಲ್ಲರೂ ಒಂದೇ ನನಗೆ.
ಹೌದೌದು. ಹಾಂ ಹೌದು, ಯಾಕಂದರೆ ಬೇರೆದವ್ರಿಗೆಲ್ಲ ಅವ್ರ ಫ್ಯಾಮಿಲಿ ನೆನಪಾಗತ್ತೆ ಅವ್ರಿಗೂ.
ನೀವೇನೋ ಸಪ್ರೇಟಾಗಿ ತಗೊಂಡು ಕೊಡೋದು ಅದೆಲ್ಲ ಇಲ್ಲ. ಬರ್ತೀರಾ ವಾರಕ್ಕೊಂದ್ಸಲಿ ಬಂದು ನೋಡ್ಕೊಂಡೋಗಿ, ಪ್ರೀತಿ ವಿಶ್ವಾಸ 2 ಅವರಲ್ಲ 3 ಅವರ್ ಮಾತಾಡ್ಕೊಳ್ಳಿ, ನೀವು ಇಲ್ಲಿ ಊಟ ಮಾಡ್ಕೊಂಡೋಗಿ, ಅದೇ ನೀವೇನು ತರಬಾರ್ದು ಅಂತ ಎಲ್ಲ ಮಾತಾಡಿ ಕಂಡೀಷನ್ ಎಲ್ಲ ಬರ್ಸ್ಕೊಂಡು ಸೇರಿಸ್ಕೊಂಡೆ.
ಹೌದು. ಹಾಂ ಹಾಂ ಹೌದೌದು ಹೌದು ಹೌದು. ಹಾಂ ಹಾಂ ಹಾಂ
ಆರಾಮಾಗಿ ಚೆನ್ನಾಗಿದ್ದೀರಣ್ಣ
ಹ್ಞೂ ಹ್ಞೂ ಆರಾಮಾಗಿದ್ದೀನಿ.
ಆರಾಮಿದ್ರ, ಖುಷಿಯಿಂದ ಇದ್ದೀರಾ ಇಲ್ಲಿ ಒಟ್ಟಿನಲ್ಲಿ?
ಅದಕ್ಕೆ ನಾನು ಇಲ್ಲಿ ಬಂದೆ.
ಅಷ್ಟೇ.
ಹಾಂ ಹಾಂ
ಬೇರೆ ಒಂದು ಆಶ್ರಮಕ್ಕೆ ಹೋಗಿದ್ದೆ, ಅಲ್ಲಿಂದ ಓಡಿ
ಹಾಂ ಹಾಂ
ಅದು ಬೇಡ ಬಿಡಿ, ಬೇಡ
ಬಂದುಬಿಟ್ಟೆ.
ಇರಲಿ ಬಿಡಿ, ಇರಲಿ.
ಬಿಡಿ, ಅದೆಲ್ಲ ಬೇಡ, ಬೇರೆದು ಬೆಳಗ್ಗೆ ಬೇಡ ನಮಗೆ. ಹಂಗೆ ನೋಡಿ, ಇದು ಚೋಟು ಅಂತ, ಇದು ಕೀರ್ತಿ ಚಿಕ್ಕದು, ಮೂರ್ತಿ ಭಾಳ ದೊಡ್ಡದಿದು.
ಹಾಂ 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 ಹಾಂ
ಸೀರಿಯಸ್ ಆಗಿ ಯಾಕೆ ಗೊತ್ತಾ, ಇನ್ನು ಅಂದರೆ ನಾರ್ಮಲಾಗಿರ್ತಾನೆ. ಈ ಅಮಾವಾಸ್ಯೆ ಅಂತ ಇಂಥ ದಿನಗಳು ಬಂದ್ಬಿಟ್ರೆ ಕೆಟ್ಟ ಕೆಟ್ಟ ಮಾತು, ಒಬ್ಬೊಬ್ಬನೇ ಅವ್ನು ಫ್ರೀಯಾಗಿ ಬಿಟ್ಬಿಡ್ಬೇಕು, ಅವನೇನು ಮಾತಾಡಿಸ್ಬಾರ್ದು.
ಹಾಂ
ಇಲ್ಲ ಅಂದರೆ ಮಗು ಥರ ನೀವು ಯಾವ್ದಾರ ಸಾಂಗ್ ಹಾಕಿ ಸಕ್ಕದಾಗಿ ಡ್ಯಾನ್ಸ್ ಆಡ್ತಾನೆ.
ಹಾಂ ಹಾಂ ಹ್ಞೂ ಹ್ಞೂ
ಆಮೇಲೆ ಏನಂದರೆ ನೈಟ್ ಹೊತ್ತು ಒಬ್ಬೊಬ್ಬನೇ ಡ್ಯಾನ್ಸ್ ಆಡ್ತಾ ಇರ್ತಾನೆ, ಅವನದೊಂಥರ ಇದು.
ಒಬ್ಬನೇ.
ಇನ್ನು 5 ವರ್ಷದ ಹಿಂದೆ ಎಲೆಕ್ಟ್ರಾನ್ ಸಿಟಿ ಸ್ಮಶಾನದಿಂದ ಕರ್ಕೊಂಬಂದಿದ್ದು ಲಾಕ್ಡೌನ್ ಟೈಮಲ್ಲಿ, ಸ್ಮಶಾನದಲ್ಲಿ ಮಲ್ಕೊತಾ ಇದ್ದ.
ಹಾಂ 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 ಓಕೆ ಓಕೆ. ಹಾಂ ಹಾಂ ಹಾಂ
ಸರಿ ಫೋನ್ ಮಾಡಿದ್ರು, ಹೋದ್ವಿ ಅಲ್ಲಿ ಸ್ಮಶಾನದಲ್ಲಿ ಅಲ್ಲಿ ಇಲ್ಲಿ ಇದು ಮಾಡ್ಕೊಂಡು, ಅವ್ನು ಹೆಂಗವನ ಹಂಗೆ ಅವನು ಈಗಲೂ.
ಹಾಂ ಅವಾಗ ಹೆಂಗಿದ್ನು ಇವಾಗೂ ಅದೇ.
ಆಮೇಲೆ ಒಂದೊಂದ್ಸಲಿ ಎಷ್ಟೇ ಬಲವಂತ ಮಾಡೋದು 2 ದಿನ 3 ದಿನ ಊಟನೇ ಮಾಡಲ್ಲ, ಬರೀ ನೀರು ಕುಡಿತಾನೆ ಅಷ್ಟೇ, ಊಟನೇ ಮಾಡಲ್ಲ.
ಹಾಂ ಹಾಂ ಹಾಗೆ. ಹಾಂ ಹಾಂ ಓಕೆ. ಹಾಂ ಹಾಂ
ನಾನು ಎಷ್ಟಾಗುತ್ತೋ ಅಷ್ಟು ಆಸ್ಪತ್ರೆ ಅಲ್ಲಿ ಇಲ್ಲಿ ಎಲ್ಲ ತೋರಿಸ್ದೆ.
ಹಾಂ ಹಾಂ.
ನಾರ್ಮಲಾಗಿ ಆಯ್ತಾನೆ ಮತ್ತೆ ಹಂಗೆ. ಅಂದರೆ ಏನು ಪ್ರಾಬ್ಲಮ್ ಇಲ್ಲ.
ಅದೇ ಅದೇ.
ಈ ಅಮಾವಾಸ್ಯೆ ಹಿಂದೆ ಮುಂದೆ ದಿನ ಬಂದರೆ ಅವ್ನ ಪಾಡ್ಗೆ ಅವನೊಬ್ಬನೇ ಮಾತಾಡ್ಕೊಂಡು ಅವ್ನಿಗಿರ್ತಾನೆ, ಯಾರೂ ಮಾತಾಡಿಸ್ಬಾರ್ದು, ಬಿಟ್ಬಿಡ್ಬೇಕಷ್ಟೆ, ಆರಾಮಾಗಿರ್ತಾನೆ.
ಅವನ ಪಾಡಿಗೆ ಅವನು ಬಿಟ್ಬಿಡ್ಬೇಕಷ್ಟೇ. ಅದೇ ಅದೇ ಅದೇ.
ಆಮೇಲೆ ಅವನು ಹೆಂಗೆ ಅಂದರೆ ಈಗ ಎಲ್ಲ ಊಟಕ್ಕೆ ಕೂತ್ಕೊಂಡ್ರೆ ವಾರಕ್ಕೆ 4 ದಿನ 5 ದಿನ ಆದಮೇಲೆ ಬರ್ತಾನೆ ಊಟಕ್ಕೆ.
ಹಾಂ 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 ಹಾಂ.
ಇಲ್ಲಾಂದರೆ ಇಲ್ಲೇ ತಗೊಂಡು ಕೊಟ್ಟರೆ ತಿಂತಾನೆ. ಒಂದೊಂದ್ಸಲ 2 ದಿನನೂ ಒಂದು ಗ್ಲಾಸ್ ನೀರು ಕುಡಿಯಲ್ಲ, ಒಂದು ಏನೋ ನೀರೊಂದು ಕುಡಿತಾನಷ್ಟೇ, ಊಟ ಮಾಡಲ್ಲ.
ಅದೇ. ಇವ್ರು ಎಷ್ಟು ವರ್ಷ ಆಯ್ತು ಇಲ್ಲಿ ಬಂದ್ಬಿಟ್ಟು?
ಆ ಥರ ಆಯ್ತು. 5 ವರ್ಷ ಆಯಿತು.
5 ವರ್ಷದಿಂದ ಇಲ್ಲಿ.
5 ವರ್ಷ. ಚೋಟು
ಅಂದರೆ ಇವ್ರಿಗೆ ಏಜ್ ಎಷ್ಟು ಇವಾಗ ಅಣ್ಣ ಇವಾಗ?
ನೀವೇ ಮಾತಾಡಿಸಿ.
ನಿಮ್ದು ಯಾವ ಎಷ್ಟು ಏಜ್ ನಿಮ್ಗೆ ಇವಾಗ?
ಹಿಂದಿಲ್ಲ ಹಿಂದಿಲ್ಲ,
ಹಿಂದಿನ?
ಅದು ಇಲ್ಲ ಮಾತಾಡ್ತಾನೆ ಚೋಟು, ಇಲ್ಲ ಇವಾಗ ಮಾತಾಡ್ತಾನೆ
2 ದಿವಸ ಆಗಿಂದ ಹಂಗೆ ಅವನೇ. ಚೆನ್ನಾಗಿ ಚೆನ್ನಾಗಿ ಮಾತಾಡೋದು.
आपका नाम क्या है?
ಅಬ್ದುಲ್.
हाँ, आप कहाँ से हैं? आपका गांव कहाँ? गांव का नाम? ಇರಲಿ.
ನೋಡಿ. ಈ ಥರ ಇರುತ್ತೆ.
ಹಾಂ, ಅದೇ. ಹಾಂ ಹಾಂ, ಅದೇ.
ಅಂದರೆ ಹೇಳಿದ್ದು ಮಾತಾಡ್ತಾನೆ, ಮಗು ಥರ ಚೆನ್ನಾಗಿರ್ತಾನೆ.
ಹಾಂ, ಅದೇ.
ಒಂದೊಂದ್ಸಲಿ ಹಂಗೆ ಏನು ಮಾತಾಡಲ್ಲ.
ಅಲ್ಲ, ನಿಮ್ಗೊಂದೊಂದು ಸತ ಕಷ್ಟ ಅನ್ಸಲ್ವಾ ಅಣ್ಣ? ಅಂದರೆ ಒಬ್ಬೊಬ್ರು ಒಂದೊಂದು ಥರ ಇರ್ತಾರಲ್ಲ, ಎಲ್ಲರನ್ನ ಹ್ಯಾಂಡಲ್ ಮಾಡ್ಬೇಕಲ್ಲ ನಿಮ್ಗೆ.
ಅಂದರೆ ನಾನು ಅದೇ ಹೇಳಿದೆ, ನಾವು ಮನೆಗಳಲ್ಲೂ ಅಷ್ಟೇ.
ಹಾಂ, ಅದೇ ಅದೇ.
ಈಗ ನಮ್ಮ ತಂದೆ ತಾಯಿ, ನಮ್ಮ ಅಕ್ಕ ತಂಗಿ, ಹೆಂಡ್ತಿ ಮಕ್ಕಳು ಯಾವುದೇ ಇರ್ಬೋದು, ನಾವು ಕೋಪದಿಂದ ಕೂಗಾಡ್ಕೊಂಡು ಮಾತಾಡೋದ್ಕಿಂತ ಪ್ರೀತಿಯಿಂದ ಮಾತಾಡಿದಾಗ ಅಲ್ಲಿ ಜಗಳ ಬರಲ್ಲ.
ಹಾಂ ಹಾಂ. ಹ್ಞೂ ಹ್ಞೂ. ಹಾಂ, ಅದೇ. ಹೌದು ಹೌದು, ನಿಜ.
ನಮಗೆ ಪ್ರೀತಿನೇ ಇಲ್ಲ, ನಾವು ಬರೀ ಕೂಗಾಡ್ಕೊಂಡು ಸಣ್ಣ ಪುಟ್ಟದಕ್ಕೂ ಜಗಳ ಮಾಡ್ಕೊಂಡು ಸಣ್ಣ ಪುಟ್ಟದಕ್ಕೂ ಕೋಪ ಮಾಡ್ಕೊಂಡು, ನಾವು ಕೋಪ ಮಾಡ್ಕೊಂಡು ನಮ್ಮ ನೆಮ್ಮದಿ ಹಾಳು ಮಾಡ್ಕೊಳ್ಳೋದು ಅಲ್ದೇ ನಮ್ಮ ತಂದೆ ತಾಯಿ ನೆಮ್ಮದಿ, ಮನೆಯವ್ರ ನೆಮ್ಮದಿ ಹಾಳು ಮಾಡಿದಾಗ ಜಗಳ ಆಗುತ್ತೆ.
ಹಾಂ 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 ಹಾಂ. ಎಲ್ಲರ ನೆಮ್ಮದಿನೂ ಹಾಳಾಗತ್ತೆ. ಹೌದು ಹೌದು.
ಅದೇ ನೀವು ತಂದೆ ತಾಯಿಗೆ ಮನೆಯಿಂದ ಆಚೆ ಹೋಗ್ಬೇಕಾದ್ರೆ ಪ್ರೀತಿಯಿಂದ ಮಾತಾಡ್ಸೋಗಿ, ಅವ್ರು ಸಂಜೆವರೆಗೂ ಚೆನ್ನಾಗಿರ್ತದೆ.
ಹಾಂ ಹಾಂ ಹಾಂ. ಹೌದೌದು.
ಅದೇ ಕೋಪ ಮಾಡ್ಕೊಂಡು ನಿಂದು ಯಾವಾಗಲೂ ಇದ್ದಿದ್ದೆ, ನಂಗೆ ಜೀವನ ಸಾಕಾಗ್ಬಿಟ್ಟೈತೆ ಅಂದ್ಬಿಟ್ಟು ತಂದೆ ತಾಯಿಗೆ ಬೈದ್ಬಿಟ್ಟು ಹೋಗ್ರಿ.
ಹಾಂ,
ನೀವು ಬೈದ್ಬಿಟ್ಟು 5 ನಿಮಿಷ ನೀವು ರೋಡ್ ಕಾರ್ನರಲ್ಲಿ ಮರ್ತ್ಬಿಟ್ಟಿರ್ತೀರ. ಅದೇ ತಂದೆ ತಾಯಿ ನೀವು ಮನೆಗೆ ಬರೋವರೆಗೂ ನನ್ನ ಮಗ ಹಿಂಗಂದ, ನನ್ನ ಮಗಳು ಹಿಂಗಂದ್ರು ಅಂತ ಸಂಜೆವರೆಗೂ ಕೊರಗ್ತಾರೆ.
ಹೌದು. ಹಾಂ, ಅದೇ ಚಿಂತೆ ಒಳಗಡೆನೆ ಇರ್ತಾರೆ ಅವ್ರು. ಹೌದು, ನಿಜ.
ಅದರಿಂದ ಹೇಳೋದು, ಏನೇ ಮಾತಾಡೋದು ಪ್ರೀತಿ ಇರಬೇಕು. ಆ ಪ್ರೀತಿ ಇರೋ ಕಡೆ ಜಗಳ ಇರಲ್ಲ.
ಹೌದು ಹೌದಾ, ಬರ್ರಿ.
ಆಮೇಲೆ ಇವ್ರದ್ದು ಅಷ್ಟೇ, ಇವ್ರದ್ದು ಹೇಳಕ್ಕೆ ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ.
ಹಾಂ ಹಾಂ
ಅಣ್ಣೋದು ಯಜಮಾನ್ರೆ, ಒಂದು 6 ತಿಂಗಳಾಯ್ತಾ ನೀವು ಬಂದು?
5 ತಿಂಗಳಾಯ್ತು.
5 ತಿಂಗಳಾಯಿತು. ಮಗ ಇದ್ರು, ಮಗಳಿದ್ರು.
ಹಾಂ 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 ಹಾಂ
ಒಂದು ನಿಮಿಷ ಚೋಟು ನೋಡಿ, ಇವರು ಯಜಮಾನ್ರು 5-6 ತಿಂಗಳಾಯಿತು ಬಂದು ಆಶ್ರಮಕ್ಕೆ.
ಹಾಂ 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 ಹಾಂ.
ಮಗ ಒಂದು ಗಾರ್ಮೆಂಟ್ಸ್ ಓನರು,
ಹ್ಞೂ. ಹಾಂ ಹಾಂ.
ಮಗ ಗಾರ್ಮೆಂಟ್ಸ್ ಓನರು, ಮಗಳು ಮದುವೆ ಮಾಡಿಕೊಟ್ಟಿದ್ರು. ಒಂದು ಮನೇಲಿ ಸುಖವಾಗಿ ಚೆನ್ನಾಗಿದ್ರು.
ಹ್ಞೂ ಹ್ಞೂ.
ಕಷ್ಟ ಜೀವನ ಯಾವ ಥರ ಬೇಕಾದ್ರೆ ಚೇಂಜ್ ಆಗುತ್ತೆ ಅನ್ನೋದಕ್ಕೆ ಒಂದು ಒಳ್ಳೆ ಉದಾಹರಣೆಯಾಗಿ ತೊಗೊಬೇಕಿತ್ತು ಬೇರೆಯವರು.
ಹಾಂ, ಅದೇ ಅದೇ.
ಸೀರಿಯಸ್ ಆಗಿ ಮಗ ಬಿಸ್ನೆಸ್ ಚೆನ್ನಾಗಿ ಮಾಡ್ಕೊಂಡು ಗಾರ್ಮೆಂಟ್ಸ್ ಎಲ್ಲ ಚೆನ್ನಾಗಿ ನಡ್ಸ್ಕೊಂಡು ಚೆನ್ನಾಗಿದ್ರು.
ಹ್ಞೂ ಹ್ಞೂ ಹ್ಞೂ
ಏನಾಯಿತು, ಬರ್ತಾ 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 ಕೆಲಸ ಲಾಸ್ ಆಯಿತು.
ಹ್ಞೂ. ಬಿಸ್ನೆಸ್ಸಲ್ಲಿ ಅದೇ. ಹ್ಞೂ ಹ್ಞೂ.
ಲಾಸ್ ಆಯಿತು, ಒಂದು 80 ಲಕ್ಷ ಸಾಲ ಆಯಿತು.
ಓಕೆ ಓಕೆ.
80 ಲಕ್ಷ ಸಾಲ ಆದಮೇಲೆ ಏನಾಯಿತು, ಮೈಸೂರಿಗೆ ಹೋಗಿ ಫ್ಯಾಮಿಲಿಯವ್ರಿಗೆಲ್ಲ
ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ.
ಫೋನ್ ಮಾಡಿಬಿಟ್ಟು ಮಾತಾಡಿಸ್ಬಿಟ್ಟು ಮೈಸೂರಲ್ಲಿ ಸೂಸೈಡ್ ಮಾಡ್ಕೊಂಬಿಟ್ರು.
ಇವ್ರ ಮಗ ಸೂಸೈಡ್ ಮಾಡ್ಕೊ.
ಮಗ ಸೂಸೈಡ್ ಮಾಡ್ಕೊಂಡ್ರು.
ಹಾಂ ಹಾಂ
ಮಗ ಸೂಸೈಡ್ ಮಾಡ್ಕೊಂಡಿದ್ದು ಅಲ್ದೇ ಇವರು ಏನು, ಇವ್ರ ಮಗಳಿದ್ದಾರೆ, ಇನ್ನೊಂದು ಮನೆಗೆ ಮದುವೆ ಮಾಡಿಕೊಟ್ಟಿದ್ರು.
ಹಾಂ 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 ಹಾಂ.
ಅವ್ರ ಹತ್ರ ಒಂದು 12 ಲಕ್ಷ, ಒಂದು 15 ಲಕ್ಷ ಸಾಲ ಮಾಡಿಸಿದ್ದು.
ಹ್ಞೂ ಹ್ಞೂ.
ನನ್ನ ತಮ್ಮ ಅಲ್ವಾ ಅಂದ್ಬಿಟ್ಟು ಅವ್ರ ಪಾಪ ಮದುವೆ ಆಗಿ ಇನ್ನೊಂದು ಮನೆಗೆ ಹೋದ್ರೂ ಸಾಲ ಕೊಡಿಸಿದ್ರು.
ಕೊಡಿಸಿದ್ದಾರೆ. ಹಾಂ, ಅದೇ.
ಹಾಂ, ಇವಾಗ ಅವ್ರ ಮಗ ತೀರ್ಕೊಂಡ್ರು. ಮಗ ತೀರ್ಕೊಂಡಾದ್ಮೇಲೆ ಅವ್ರ ಕಾರ್ಯ ಮುಗೀತು, ಮಗಳಿಗೆ ಸಾಲ ಕೇಳೋದು ಶುರು ಆದರು.
ಹ್ಞೂ. ಹಾಂ.
ಹಾಂ.
ಈಗ ತಂದೆನೂ ಸಾಕಬೇಕು, ಗಂಡನ ಮನೇಲೂ ಜೀವನ ಮಾಡಬೇಕು, ಇವ್ರದ್ದು ಕಷ್ಟ.
ಹೌದೌದು. ಹಾಂ ಹಾಂ ಹಾಂ.
ಅದಕ್ಕೆ ಪಾಪ ಇವ್ರೇನು ಮಾಡಿದ್ರು, ಅಮ್ಮ ಸಾಲ ಕೊಟ್ಟಿರೋದು ನಾನು ಹೆಂಗೋ ತೀರ್ಸ್ಕೊತೀನಿ, ತೀರ್ಸ್ಕೊಳ್ಳಮ್ಮ ಅಂತ ಹೇಳಿ. ಯಾಕೆಂದರೆ ಇವ್ರ ಕೈಲಿ ಪಾಪ ಕೆಲಸ ಮಾಡೋ ಶಕ್ತಿ ಇಲ್ಲ, ಆಲ್ರೆಡಿ ನೊಂದೋಗ್ಬಿಟ್ಟಿದ್ದಾರೆ.
ಹ್ಞೂ ಹ್ಞೂ. ಅದೇ ಹೌದು ಹೌದೌದು.
ಬೇಜಾರಾಗ್ಬಿಟ್ಟು ಇವ್ರೇನು ಮಾಡಿದ್ರು, ನಾನು ಯಾವುದಾದ್ರು ಒಂದು ಆಶ್ರಮಕ್ಕೆ ಬಿಡಿ ಅಂತ ಹೇಳಿದ್ರು. ಆವಾಗ ನಮ್ಮ ಸ್ನೇಹಿತರು ನಾಗರಾಜನವ್ರು ನನಗೆ ಫೋನ್ ಮಾಡಿ ಮಹೇಶ್ವರ ಈ ಥರ ಇದೆ ಅಂತ ಹೇಳಿದ್ರು.
ಹ್ಞೂ ಹ್ಞೂ.
ಆಮೇಲೆ ಅವ್ರನ್ನೂ ಕರ್ಕೊಂಬಂದು ನಿಮ್ಮ ತಂದೆ ನೀವು ಆಶ್ರಮಕ್ಕೆ ಸೇರಿಸ್ತಾ ಇದ್ದೀರಲ್ಲ, ಇದು ಸರಿನಾ ಅಂತ ನಾನು ಕೇಳಿದೆ.
ಹಾಂ ಹಾಂ.
ಆವಾಗ ಈ ಥರ ಎಲ್ಲ ವಿಚಾರ ಹೇಳಿದ್ರು. ಅಣ್ಣ, ನನ್ನ ತಂದೆ ನಾನು ನೋಡ್ಕೊತೀನಿ, ಆದರೆ ನನ್ನ ತಂದೆಗೆ ಇವಾಗ ನನ್ನ ತಮ್ಮ ಹಿಂಗೆ ತೀರ್ಕೊಂಡಿರೋದು, ಜೊತೆಗೆ ನನಗಿಷ್ಟು ಸಾಲ ಇರೋದು, ಮತ್ತು ನಾನು ಗಂಡನ ಮನೇಲಿ ಜೀವನ ಮಾಡೋದು, ಇದೆಲ್ಲ ಯೋಚನೆ ಮಾಡಿ ಅವರು ನನ್ನ ಜೊತೆ ಇರೋಕೆ ಒಪ್ಕೊಂತಿಲ್ಲ, ನಮ್ಮ ಮನೇಲಿ ಅವರು ಅಡ್ಜಸ್ಟ್ ಆಗೋಕ್ಕೆ ಇಷ್ಟಪಡ್ತಾ ಇಲ್ಲ.
ಅದೇ. ಹಾಂ ಹಾಂ. ಹೌದು ಹೌದು. ಹಾಂ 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 ಹಾಂ.
ಅಣ್ಣ, ನಿಮ್ಮ ಆಶ್ರಮದ ಬಗ್ಗೆ ಎಲ್ಲ ಕೇಳಿದ್ದೀರಿ, ದಯವಿಟ್ಟು ಆಶ್ರಯ ಕೊಡಿ ಅಂತ ಕಣ್ಣೀರು ಹಾಕೊಂಡು ಕೇಳಿದಾಗ ನೀವೇನು ಮಾಡ್ತೀರಾ?
ಅದೇ ಕೊಡಲೇಬೇಕಾಗತ್ತೆ ಆಶ್ರಯ. ಹೌದು, ಕೊಡಲೇಬೇಕಾಗತ್ತೆ.
ಕೊಡಲೇಬೇಕಾಗತ್ತಲ್ವಾ? ಈಗ ಕೆಲವ್ರು ಹೇಳ್ತಾರೆ ಮಕ್ಕಳಿದ್ದು ನೋಡ್ಕೊತಿಲ್ಲ ಅಂತ.
ಹಾಂ ಹಾಂ.
ಈ ಥರ ಪರಿಸ್ಥಿತಿ ಇರೋರಿಗೆ ಆಶ್ರಮದಲ್ಲಿ ಆಶ್ರಯ ಕೊಡೋದು ತಪ್ಪಾ ಅಲ್ವಾ?
ಬಟ್ ಹಾಂ, ಇಲ್ಲ, ತಪ್ಪಿಲ್ಲ, ಕೊಡಲೇಬೇಕಾಗತ್ತೆ ಆ ಟೈಮಲ್ಲಿ.
ಇವ್ರ ಪರಿಸ್ಥಿತಿ ಈ ಥರ ಇತ್ತು ನೋಡಿ, ಕುಟುಂಬ ಇದ್ದು ಎಲ್ಲ ಚೆನ್ನಾಗಿದ್ದು, ಒಂದೇ ವರ್ಷದಲ್ಲಿ ಇವ್ರು ಹೆಂಡ್ತಿನ ಕಳ್ಕೊಂಡ್ರು, ಮಗನ ಕಳ್ಕೊಂಡ್ರು.
ಹಾಂ ಹಾಂ ಹಾಂ. ಅದೇ ಅಲ್ಲ, ಅದು ಹಾಂ.
ಇವತ್ತು ಆಶ್ರಮದಲ್ಲಿದ್ದಾರೆ ಅಂದರೆ ತುಂಬ ಬೇಜಾರಾಗುತ್ತೆ. ಅವ್ರನ್ನೇ ಕೇಳಿ.
ನೀವು ಇವಾಗ ಮೊದಲೆಲ್ಲ ಆ ಥರ ಚೆನ್ನಾಗಿದ್ರಲ್ಲ, ಈ ಥರ ಎಲ್ಲ ಆದ ನಂತರ ಇವಾಗ ಇಲ್ಲಿ ಬಂದ್ಬಿಟ್ಟಿದ್ರಲ್ಲ, ಇಲ್ಲಿ ಯಾವ ಥರ ಇದ್ದೀರಾ?
ಹ್ಞೂ.
ಆರಾಮಿದ್ದೀರಾ? ಇಲ್ಲಿ ಚೆನ್ನಾಗಿ ನೋಡ್ಕೋತಾ ಇದ್ದಾರಾ?
ಹಿಂಗೆ ಇವರೇ ನೆಂಟರು, ಇವರೇ ಅಣ್ಣ ತಮ್ಮಂದಿರು, ಹೊಂದ್ಕೊಂಡು ಮಾತಾಡಿಕೊಂಡು ಇದೇ ಒಂದು ಜೀವನ ಅಂತ ತಿಳ್ಕೊಂಡು ಮಾಡಬೇಕು.
ಹಾಂ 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 ಹಾಂ. ಒಟ್ನಲ್ಲಿ ಆರಾಮಿದ್ದೀರಾ ಇಲ್ಲಿ ಚೆನ್ನಾಗಿ?
ಆರಾಮಾಗಿದ್ದೆ.
ಓಕೆ.
ಕೆಲಸ ಮಾಡೋಕ್ಕಾಗಲ್ಲ, ನರಗಳು ವೀಕ್ನೆಸ್ಸು.
ಹಾಂ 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 ಹಾಂ. ಎಲ್ಲ ಇಲ್ಲಿ ನಿಮ್ಮನ್ನ ಆರೋಗ್ಯವಾಗಿ ಎಲ್ಲ ಚೆನ್ನಾಗಿ ನೋಡ್ಕೋತಾ ಇದ್ದಾರೆಲ್ಲ?
ನೋಡ್ಕೊತಾರೆ ನೋಡ್ಕೊತಾರೆ.
ಓಕೆ.
ಇಲ್ಲ, ಯಾಕೆಂದರೆ ಕೆಲವೊಂದು ಮಾತಾಡೋಕ್ಕೂ ಬೇಜಾರಾಗುತ್ತೆ ನನಗೆ.
ಹಾಂ ಹಾಂ
ಅದನ್ನೇ ಹೇಳೋದು, ಸಂಬಂಧಗಳಿರುವಾಗ ಸಾಧ್ಯವಾದಷ್ಟು ಪ್ರೀತಿ ವಿಶ್ವಾಸದಿಂದ ಇದೆ.
ಹಾಂ. ಹೌದು.
ಏನು ತಗೊಂಡೋಗೋದೇನಿಲ್ಲ ಅಲ್ವಾ, ಆರಾಮಾಗಿ ಚೆನ್ನಾಗಿದೆ.
ಹಾಂ ಹಾಂ
ಇವತ್ತು ಇವ್ರಿಗೆ ಅನಿಸುತ್ತೆ ಎಷ್ಟೋ ಟೈಮು ಇವ್ರೇನೋ ಅವ್ರ ಮಗಂಗೊಂದು ಮಾತು ಬೈದಿರ್ಬೋದು, ಇಲ್ಲ ಅವ್ರ ಹೆಂಡ್ತಿಯವ್ರಿಗೊಂದು ಮಾತು ಬೈದಿರ್ಬೋದು, ಆ ನೋವುಗಳು ಇವ್ರು ಕಾಡುತ್ತೆ ಹೊರತು ಚೆನ್ನಾಗಿರೋ
ಹಾಂ. ಹೌದು. ಹಾಂ, ಅದನ್ನ ಇವಾಗ ಕ್ಲಿಯರ್ ಮಾಡ್ಕೊಳಕ್ಕೆ ಅವ್ರು ಇಲ್ಲಲ್ಲ ಇವಾಗ.
ಇಲ್ಲ ಇಲ್ಲ ಅಂದರೆ ಆ ನೋವು ಕಾಡುತ್ತೆ.
ಹಾಂ.
ಅಂದರೆ ಇರುವಾಗಲೇ ಚೆನ್ನಾಗಿದ್ಬಿಡ್ಬೇಕಲ್ಲ, ಎಷ್ಟಾಗುತ್ತೋ ಅಷ್ಟು ಟೈಮ್ ಕೊಟ್ಬಿಡ್ಬೇಕಲ್ಲ.
ಅದೇ ಅದೇ. ಹೌದೌದು. ಹೌದು.
ಇವತ್ತು ಮೊಬೈಲ್ಗಳಿಗೆ ಕೊಡ್ತಾ ಇರೋ ಅಷ್ಟು ಟೈಮು ತಂದೆ ತಾಯಿಗಳಿಗೆ ಸಂಬಂಧಗಳಿಗೆ ಟೈಮ್ ಕೊಡ್ತಾ ಇಲ್ಲ.
ಹಾಂ. ಅದೇ.
ದಯವಿಟ್ಟು ಅರ್ಥ ಮಾಡ್ಕೊಬೇಕಿದು. ಮತ್ತು ಇವರು ಅಷ್ಟೇ, ಒಂದು 10 ನಿಮಿಷ ಆಗೋಯ್ತು ತಡೀವ. ಇವರು ಅಷ್ಟೇ, ಇವ್ರಿಗೆ ಅಣ್ಣನ ಮಗಳು ಅಂದರೆ ಮೊಮ್ಮಗಳು, ಇವ್ರನ್ನ ಸೇರಿಸಿದೊಂದು ಸ್ಟೋರಿ ಹೆಂಗೆ ಅಂದರೆ, ಅಣ್ಣನ ಮೊಮ್ಮಗಳು ಯಾರೂ ಇಲ್ಲ, ಇವರು ಒಂಟಿ ತಾತ ರೋಡಲ್ಲಿ ನಡ್ಕೊಂಡು ಹೋಗ್ತಾ ಇತ್ತು ಅಂತ ಹೇಳ್ಬಿಟ್ಟು ಬಂದು ರಿಕ್ವೆಸ್ಟ್ ಮಾಡ್ಕೊಂಡು ಸೇರಿಸ್ಬಿಟ್ಟು ಹೋದ್ರು.
ಹಾಂ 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 ಹಾಂ
ನಮ್ಮ ಮನೇಲಿ ನೋಡ್ಕೊತಾ ಇದ್ವಿ, ಇವಾಗ ನಮ್ಮ ಮನೇಲಿ ನೋಡ್ಕೊಳಕ್ಕಾಗಲ್ಲ ಅಂದ್ಬಿಟ್ಟು ಸೇರಿಸ್ಬಿಟ್ಟು ಹೋಗ್ಬಿಟ್ರು ಮೊಮ್ಮಗಳು.
ಹಾಂ ಹಾಂ. ಸ್ವಂತ ಮೊಮ್ಮಗಳೇ ಕರ್ಕೊಂಡು ಹೋದ್ರು.
ಇವತ್ತುವರೆಗೂ ಬಂದು ನಂಬರ್ ಕೊಟ್ಟಿರೋದು ಸ್ವಿಚ್ ಆಫ್ ಬರ್ತಾ ಇದೆ, ಇವತ್ತುವರೆಗೂ ಬಂದು ಮುಖ ನೋಡಿಲ್ಲ, ಬಂದು ನೋಡಿಲ್ಲ.
ಹಾಂ ಹಾಂ ಹಾಂ. ಒಂದು ಸತನೂ ಬಂದು ನೋಡ್ಕೊಂಡು ಹೋಗಿಲ್ಲ.
ಹೆಚ್ಚು ಕಡಿಮೆ ಒಂದು 8 ತಿಂಗಳಾಯಿತು ಬಂದು.
ಎಲ್ಲ ಒಂದು ವರ್ಷ ಆಯಿತು.
ಒಂದು ವರ್ಷ ಆಯಿತಾ?
ಹೌದು,
ಹಾಂ, ಒಂದು ವರ್ಷ ಆಯಿತು ನೋಡಿ, ಬಂದು ಮುಖ ನೋಡಿಲ್ಲ.
ಒಂದು ವರ್ಷ.
ಎಂತೆಂಥ ಒಂದು ಸಮಾಜದಲ್ಲಿ, ನಮ್ಮ ಸಮಾಜದಲ್ಲಿ ನಮ್ಮ ಅಕ್ಕಪಕ್ಕ ಈ ಥರ ಎಲ್ಲ ಜನ ಅವರ ಅನ್ಸುತ್ತೆ
ಅದೇ ಬೇಜಾರಾಗ್ತಾ ಇದೆ ನಮಗೆ ಕೇಳ್ತಾ ಇದ್ರೆ ಇವಾಗ.
ಸೀರಿಯಸ್ ಆಗಿ. ಹಂಗೆ ನೋಡಿ, ಹಿಂಗೆ ಯಜಮಾನ್ರು ಆರಾಮಾಗಿದ್ದೀರಾ?
ಹ್ಞೂ.
ಆರಾಮಾಗಿದ್ದೀನಿ.
ಆರಾಮಿದ್ದೀರಾ?
ಹೌದು ಸರ್.
ಸ್ನಾನ ಡೈಲಿ ಸ್ನಾನ ಮಾಡ್ಬೇಕು ಇವರು. ಸ್ನಾನ ಮಾಡಿ ಬೆಳಗ್ಗೆ ಬಂದು ದೇವ್ರಿಗೊಂದು ಕೈ ಮುಗಿದ್ಬಿಟ್ರೆ ಸಮಾಧಾನ ಇವ್ರಿಗೆ.
ಹಾಂ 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 ಹಾಂ
ತಣ್ಣೀರಾಗಲಿ ಮಾಡ್ಕೊಂಡ್ಬಿಡ್ತದೆ, ಕೇಳೋದೇ ಇಲ್ಲ. ಕಾಲು ಏಟಾಗ್ಬಿಟ್ಟಿತ್ತು, ಕವರ್ ಹಾಕೊಂಡು ಸ್ನಾನ ಮಾಡೋರು ನನ್ಗೆ ಗೊತ್ತಿಲ್ಲದೆ.
ಹಾಂ. ಈ ವಯಸ್ಸಲ್ಲೂ ತಣ್ಣೀರಲ್ಲಿ ಸ್ನಾನ ಮಾಡಿಬಿಡ್ತಾರೆ ಅಜ್ಜ.
ಇಲ್ಲ, ಬಿಸಿನೀರಲ್ಲೇ ಮಾಡ್ತದೆ, ಏನೋ ಮೋಟ್ರ್ ಇದಾಗಿತ್ತು ಅಂದ್ಬಿಟ್ಟು ಕವರ್ ಕಟ್ಕೊಂಡು ತಣ್ಣೀರು ಸ್ನಾನ ಮಾಡ್ಕೊಂಬಂದು ಪೂಜೆ ಮಾಡ್ಬಿಡೋದು.
ಹಾಂ ಹಾಂ ಹಾಂ. ಅರ್ಜೆಂಟ್. ಓಕೆ, ಅವ್ರಿಗೆ ಪೂಜೆ ಮಾಡಲೇಬೇಕು ಡೈಲಿ.
ಕೈ ಮುಗಿಲೇಬೇಕಲ್ಲಿ ಬಂದೆ ಹಂಗೆ.
ಅದೇ. ಹಾಂ ಹಾಂ
ನೋಡಿ, ಇವ್ರ ಹೆಸರು ಚಂದ್ರಣ್ಣ ಅಂತ.
ಹಾಂ.
ಇವ್ರಿಗೆ ಬಂದಾಗ ನಿಂತ್ಕೊಳ್ಳೋಕ್ಕೂ ಶಕ್ತಿ ಇರಲಿಲ್ಲ. ಪ್ಲಸ್ ಇಲ್ಲೆಲ್ಲ ಬ್ಲಡ್ ಓಪನ್ನು, ಹಿಂಗೆ ಎಲ್ಲ ಬ್ಲಡ್ಡು. ಮತ್ತು ಹೆಂಗಿದ್ರು ಅಂದರೆ, ಒಂದು ಎಷ್ಟು ಸಣ್ಣ ಇರುತ್ತೆ ಮನುಷ್ಯ, ಎಷ್ಟು ಸಣ್ಣ ಇರೋಕ್ಕಾಗುತ್ತೋ ಅಷ್ಟು ಲಾಸ್ಟ್ ಸ್ಟೇಜ್ ಅಂತಾರಲ್ಲ, ಅಷ್ಟು ಸಣ್ಣ ಇದ್ರು.
ಹ್ಞೂ ಹ್ಞೂ
ಅಷ್ಟು ಸಣ್ಣ ಇದ್ದಾಗ ನನ್ನ ಫುಲ್ಲು ಒಂಥರ ಎಣ್ಣೆ ಸ್ಮೆಲ್ ಬರ್ತೈತೆ, ಫುಲ್ಲು ಒಂಥರ ತಟ್ಟಾಡ್ತವ್ರೆ.
ಹ್ಞೂ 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 ಹ್ಞೂ.
ನೈಟು ಪಾಪ ವಿಲ್ಸನ್ ಗಾರ್ಡನಿಂದ ಯಾರೋ ಕರ್ಕೊಂಡ್ಬಂದರು, ಫ್ಯಾಮಿಲಿ ಕರ್ಕೊಂಡು ಬಂದರು.
ಹಾಂ ಹಾಂ
ಆಮೇಲೆ ತುಂಬ ಬೇಜಾರಾಗ್ಬಿಟ್ಟಿದ್ರು ಅವರು.
ಹಾಂ ಹಾಂ.
ಅಂದರೆ ಏನೋ ಪರ್ಸ್ನಲ್ ಪ್ರಾಬ್ಲಮ್ಗಳು ಸಾವಿರ ಇರ್ತದೆ. ನಾವು ಮನುಷ್ಯ ಯಾಕೆ ಹಿಂಗೆ ಆದ ಅನ್ನೋದಕ್ಕಿಂತ ಏನಕ್ಕೆ ಈ ಥರ ಆಯಿತು ಅಂತ ಫಸ್ಟ್ ಒಂದು ನಿಮಿಷ ತಿಳ್ಕೊಬೇಕು.
ಅದೇ. ಹೌದು ಹೌದು.
ಇವ್ರ ಪರಿಸ್ಥಿತಿ ತಿಳ್ಕೊಂಡೆ ಬೇಡ ಅದು ಹೇಳೋದು, ಸಿಕ್ಕಾಪಟ್ಟೆ ಬೇಜಾರಾಯಿತು.
ಹಾಂ
ಆ ಬೇಜಾರಾದ್ಮೇಲೆ ನಾನು ಹೇಳಿದೆ, ಧೈರ್ಯ ತುಂಬಿದೆ, ನೀವು ತಲೆಗೆಡ್ಸ್ಕೊಂಬಿಡಿ, ನಾವಿದ್ದೀವಿ ಅಂತ ಎಲ್ಲ ಧೈರ್ಯ ತುಂಬಿ ಆಮೇಲೆ ಹಾಸ್ಪಿಟ್ಲಿಗೆಲ್ಲ ತೋರಿಸಿದ್ರಿ.
ಹಾಂ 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 ಹಾಂ
ಆಮೇಲೆ ನಾರ್ಮಲಾಗಿ ಊಟ ಎಲ್ಲ ತಿಂಡಿ ಎಲ್ಲ ಟೈಮ್ ಟೈಮ್ ಮಾಡೋದು, ನೀರೆಲ್ಲ ಚೆನ್ನಾಗಿ ಕುಡ್ಕೊಂಡು, ಇಷ್ಟು ನೀರು ಕುಡಿಬೇಕು, ಹಿಂಗೆ ಊಟ ಮಾಡಬೇಕು, ಹಿಂಗೆ ಆರೋಗ್ಯವಾಗಿರಬೇಕು ಅಂತೆಲ್ಲ ಮಾತಾಡಿ ಎಲ್ಲ ಆಯಿತು.
ಹಾಂ ಹಾಂ. ಅದೇ. ಹಾಂ ಹಾಂ
ಬರ್ತಾ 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 ರಿಕವರಿ ಆಡಿದ್ರು.
ಹಾಂ ಹಾಂ
ಇವಾಗ ಏನು ಇವ್ರು ಇದ್ದಾರೋ ಇದು 4 ಪಟ್ಟು ಸಣ್ಣ ಇದ್ರು, ಅಷ್ಟು ಸಣ್ಣ ಇದ್ರು.
ಹಾಂ ಹಾಂ. ಅಷ್ಟು ಸಣ್ಣ ಇದ್ರು ಮೊದಲು ಬಂದಿಲ್ಲಿ ಬಂದಾಗ.
ತುಂಬ ಸಣ್ಣ.
ಹಾಂ, ತುಂಬ ಸಣ್ಣ ಇದ್ರು.
ಓಕೆ ಓಕೆ.
ಇವಾಗ ನೋಡ್ಬೋದು ಎಷ್ಟೋ ಜನ ಚೆನ್ನಾಗಿದ್ದಾರೆ ಅಂತಾರೆ.
ಅದೇ. ಹಾಂ ಹಾಂ.
ಇದಕ್ಕೆ ಮುಂಚೆ ಹೆಂಗಿದ್ರು ಅದು ಮುಖ್ಯ ಆಗುತ್ತಲ್ವಾ, ಆ ಥರ ಇದ್ರು.
ಹೌದೌದು.
ಅದಾದಮೇಲೆ ಊಟ ಎಲ್ಲ ತಿಂಡಿ ಎಲ್ಲ ಮಾಡ್ಕೊಂಡು ಚೆನ್ನಾಗಾಗಿ ಹಾಸ್ಪಿಟ್ಲಿಗೆಲ್ಲ ತೋರಿಸಿ ನಾರ್ಮಲಾಗಿ ಚೆನ್ನಾಗಾದರು.
ಹಾಂ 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 ಹಾಂ.
ಚೆನ್ನಾಗಾದ್ಮೇಲೆ ಏನಾಯಿತು, ಮತ್ತೆ ನಾನು ಆಚೆ ಹೋಗ್ಬೇಕಣ್ಣ, ನಾನು ಹೋಗ್ತೀನಿ ಅಂತ ಹೇಳ್ಬಿಟ್ಟು ಹೋಗ್ಬಿಟ್ರು.
ಇಲ್ಲಿಂದ. ಹಾಂ ಹಾಂ.
ಇಲ್ಲಿಂದ ಹೋದ್ರು.
ಓಕೆ.
ಆಯಿತು, ನಾನು ಕಳಿಸ್ಕೊಟ್ಟೆ. ನಾನು ಖುಷಿಯಿಂದ ಕರ್ಕೊಂಬಂದೆ ಆಶ್ರಮಕ್ಕೆ, ಖುಷಿಯಿಂದ ಆಚೆ ಕಳಿಸ್ಕೊಟ್ಟೆ.
ಹಾಂ ಹಾಂ. ಹೌದೌದು. ಹಾಂ ಹಾಂ ಹಾಂ.
ಕಳಿಸ್ಕೊಟ್ಟಾದ್ಮೇಲೆ ಎಷ್ಟು ದಿನ ಆಚೆ ಹೋಗಿದ್ದು,
ಇವತ್ತು ಹೋದೆ, ನಾಳೆ ಸಾಯಂಕಾಲ ಬಂದ್ಬಿಟ್ಟೆ.
ಏನಕ್ಕೆ ಬಂದರು?
ಯಾಕೆ ಬರ್ಬೇಕು ಅನಿಸ್ತು ಮತ್ತೆ ನಿಮಗೆ?
24 ಅವರಲ್ಲಿ
ಅಲ್ಲಿ ಹೋದರೆ ಅಣ್ಣ, ನಮ್ಮದು ಕುಡಿಯೋ ಅಭ್ಯಾಸ ಜಾಸ್ತಿ ಹೊರಗಡೆ ಇದ್ದರೆ.
ಹಾಂ. ಹೊರಗಡೆ ಇದ್ದರೆ. ಹಾಂ ಹಾಂ
ಅದಕ್ಕೆ ಅಂದ್ಬಿಟ್ಟು ನಮ್ಮ ಓನರು ಹೆಂಗಸ್ರೆಲ್ಲರೂ ಅಲ್ಲೇ ಇದ್ದರೆ ಚೆನ್ನಾಗಿರ್ತೀಯ ಅಂದರು.
ಹಾಂ ಹಾಂ ಹಾಂ
ನನಗೆ ಅಲ್ಲಿರೋದಕ್ಕಿಂತ ಇಲ್ಲಿರೋದಕ್ಕೆ ಇಷ್ಟ ಜಾಸ್ತಿ ಆಯಿತು.
ಹಾಂ ಹಾಂ. ಅವತ್ತು ಹೋಗ್ಬಿಟ್ಟು ಮಾರನೇ ದಿನ ಮತ್ತೆ ವಾಪಸ್ ಇಲ್ಲೇ
ಮಾರನೇ ದಿವಸ
ಒಂದು
ಬಂದ್ರಿ.
ವಾಪಸ್ ಬಂದ್ಬಿಟ್ಟೆ.
ದಿನಕ್ಕೆ ಹೆಂಗೆ ಚೇಂಜ್ ಆಗಿಬಿಟ್ಟಿದ್ರು ಅಂದರೆ ಹೇಳಂಗಿಲ್ಲ, ಹಂಗೆ ಚೇಂಜ್ ಆದರು.
ಹಾಂ ಹಾಂ
ಆಮೇಲೆ ಇನ್ನೊಂದು ಖುಷಿ ಪಡೋ ವಿಚಾರ ಏನು ಅಂದರೆ, ನಮ್ಮ ಆಶ್ರಮಕ್ಕೆ ಅವಾಗೆಲ್ಲ ಇವ್ರು ಹೇಳೋದು, ಅಣ್ಣ ನಾನು ಸುಮ್ಮನೆ ಇರೋದಕ್ಕಿಂತ ಏನಾದರೂ ಕೆಲಸಗಳು ಮಾಡ್ತೀನಿ ಹಂಗೆ ಹಿಂಗೆ ಅಂತೇಳಿ.
ಹಾಂ ಹಾಂ.
ಪಾಪ ಇವರೇ ಎಲ್ರಿಗೂ ಕಟಿಂಗ್ ಮಾಡ್ತದೆ ಈಗ, ಎಲ್ರಿಗೂ ಎಲ್ಲ ಇಲ್ಲಿ ಸಣ್ಣ ಪುಟ್ಟ ಕೆಲಸಗಳು ಮಾಡ್ಕೊಂಡು ಎಲ್ರಿಗೂ ಕಟಿಂಗ್ ಮಾಡಿಸಿ ಎಲ್ರೂ ಹೆಂಗೆ ಸ್ಮಾರ್ಟಾಗಿ ಇಡ್ತಾರೆ, ಡಿಫ್ರೆಂಟ್ ಡಿಫ್ರೆಂಟ್ ಕಟಿಂಗ್ ಮಾಡ್ತದೆ.
ಓ ಹೌದಾ? ಹಾಂ ಹಾಂ. ಕಟಿಂಗ್. ಹ್ಞೂ ಹ್ಞೂ ಹ್ಞೂ. ಹಾಂ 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 ಹಾಂ.
ಅವ್ರಿಗೆ ನೋಡಿ, ಅಬ್ದುಲ್ ಅವ್ರಿಗೆ ಯಾವ ಥರ ಕಟಿಂಗ್, ಹಂಗೆ ಕಟಿಂಗ್ ಮಾಡ್ಕೊಂಡು ಈ ಬಿಡೋಣ ನನ್ನ ಸೇವೆ ಇದು, ನಾನು ಮಾಡ್ತೀನಿ, ನಾನು ಇರೋವರೆಗೂ ಮಾಡ್ತೀನಿ ಅನ್ನೋ ಥರ ಆ ಮನೋಭಾವ.
ಅದೇ ಅದೇ. ಹಾಂ.
ಅವತ್ತು ಯಾರಿಗೂ ಬೇಡವಾದ ವ್ಯಕ್ತಿ ಇವತ್ತು ಈ ಆಶ್ರಮದಲ್ಲಿ ಒಂದು ಸೇವೆ, ಅವ್ರದ್ದೊಂದು ನಿಸ್ವಾರ್ಥ ಸೇವೆ ಮಾಡ್ಕೊಂಡಿದ್ದಾರೆ, ಸಲ್ಲಿಸ್ತಾ ಇದ್ದಾರೆ.
ಅದೇ ಅದೇ ಅದೇ. ಒಂದು ಸೇವೆ ಅವ್ರದ್ದು ಒಂದು ತಮ್ಮ ಕೈಲಿ ಆದಷ್ಟು ಸೇವೆ ಸಲ್ಲಿಸ್ತಾ ಇದ್ದಾರೆ ಇಲ್ಲಿ ನಿಮ್ಮ ಜೊತೆ.
ಆಮೇಲೆ
ನಮಗೆ ಅಣ್ಣ
ಹಾಂ
ನಮ್ಮ ಮನೆ ಅಂತದೆ, ಅದು ಖುಷಿ ನನಗೆ.
ಈ ಆಶ್ರಮದಲ್ಲಿ ಏನಕ್ಕೂ ಕಮ್ಮಿ ಇಲ್ಲ ಅಣ್ಣ ನಮಗೆ.
ಹಾಂ
ನಮ್ಮ ಮಹೇಶ್ ಅಣ್ಣ ಇರೋವರೆಗೂ ಯಾವುದಕ್ಕೇನೂ ಕಮ್ಮಿ ಇಲ್ಲ.
ಹಾಂ. ಊಟ.
ಮೆಡಿಷನ್ ಬೇಕಾ, ಊಟ ಬೇಕಾ, ಟೈಮ್ ಟೈಮ್ಗೆ ಗಂಟೆ ಹೊಡೆದಂಗೆ ಬರುತ್ತೆ.
ಹಾಂ ಹಾಂ. ಎಲ್ಲ ಚೆನ್ನಾಗಿ ನೋಡ್ಕೋತಾ ಇದ್ದಾರೆ.
ನಮ್ಮನ್ನ ಅಷ್ಟು ಚೆನ್ನಾಗಿ ನೋಡ್ತಾರೆ, ಸ್ವಂತ ತಮ್ಮಂದಿರ ಥರ ನೋಡ್ತಾರೆ.
ಹಾಂ, ನಿಮಗೆ ಖುಷಿ ಇದೆ ಇಲ್ಲಿರೋದಕ್ಕೆ?
ಖುಷಿ ಅಣ್ಣ, ಮನಸ್ಫೂರ್ತಿಯಾಗಿ ಹೇಳ್ತಾ ಇರೋದು ಇದು.
ಹಾಂ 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 ಹಾಂ.
ಅವ್ರ ಮುಂದೆ ಹೊಗಳ್ಬೇಕು ಅಂತ ಹೇಳ್ತಾ ಇಲ್ಲ, ಮನಸ್ಸಲ್ಲಿರೋ ಮಾತು ಹೇಳ್ತಾ ಇರೋದು.
ಅದೇ ಅದೇ.
ಆಮೇಲೆ ಏನಂದರೆ ನಾನು ಹೇಳೋದು, ನಾನು ಅದೇ ಒತ್ತಿ ಒತ್ತಿ ಹೇಳೋದು, ಈಗ ಇವರೆಲ್ಲ ನಮ್ಮ ಜವಾಬ್ದಾರಿ ಅಂತ ಕರ್ಕೊಂಡು ಬಂದಮೇಲೆ ನಮ್ಮ ಮನೆಯವರು ಏನೋ ಒಂದು ಸ್ವಲ್ಪ ಬರೋದು ಲೇಟ್ ಆಗ್ಬೋದು ಅಷ್ಟೇ, ಅದು ಮಿಸ್ ಆಗಲ್ಲ.
ಹಾಂ ಹಾಂ. ಹೌದಲ್ಲ, ಹೌದಣ್ಣ, ನಿಜ. ಹಾಂ, ಅದೇ ಅದೇ.
ಕೇಳಿ ನೋಡಿ ಬೇಕಾದ್ರೆ.
ಹಾಂ ಹಾಂ ಹಾಂ
ನಾನು ಯಾವತ್ತೂ ಅಷ್ಟೇ, ನಾನು ಏನಾದರೂ ಒಂದು ಮಿಸ್ಟೇಕ್ ಮಾಡಿದ್ರೆ ಅದನ್ನು ಯಾವ ಥರ ಹೇಳ್ತೀನಿ ಕೇಳಿ ನೋಡ್ರಿ.
ಹಾಂ.
ಒಂದು ದಿನನಾದರೂ ನಾನು ಯಾರಿಗಾದ್ರೂ ಇಲ್ಲಿ ಕುತ್ಕೊಂಡ್ಬಿಟ್ಟು,
ಇದು ಬೈದಿದಾರ ಯಾರಿಗಾದ್ರು?
ನಾವೇ ಒಂದು ತಪ್ಪು ಮಾಡಿದ್ರು ಅವ್ರು ನಿಧಾನವಾಗಿ ಅರ್ಥ ಆಗೋಂಗೆ ಬುದ್ಧಿ ಹೇಳ್ತಾರೆ.
ಹಾಂ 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 ಹಾಂ
ಈಗ ಇವ್ರು ಏನು ಮಾಡ್ತಾರೆ, ಯಾರಾದರೂ
ಎಲ್ಲ ಬೈಯ ಗಿಯ್ಯಕ್ಕೆ ಹೋಗಲ್ಲ.
ಹಾಂ.
ವಯಸ್ಸಾಗಿರ್ತೇನೋ ಒಂದು, ಏ ಹಂಗಲ್ಲ ಕಣೆ ಹಿಂಗಲ್ಲ ಕಣೆ ಅಂತ ಇದು ಮಾಡಿ, ಅಣ್ಣ ವಯಸ್ಸಾಗೈತಣ್ಣ, ನಿನ್ಗಾದ್ರೆ ಕೈಯಲ್ಲಿ ಶಕ್ತಿ ಐತೆ, ಹಂಗೆ ತೆಳಬಾರ್ದು, ಹಂಗೆ ನೂಕ್ಬಾರ್ದು, ಏನಾದರೂ ಹೆಚ್ಚು ಕಡಿಮೆ ಆದರೆ ಆಶ್ರಮಕ್ಕೆ ಕೆಟ್ಟ ಹೆಸರು ಬರುತ್ತೆ ಅಂತ ಅಷ್ಟು ಪ್ರೀತಿಯಿಂದ ಹೇಳಿದಾಗ ಬಿಡೋಣ ಆಯಿತು ನೆಕ್ಸ್ಟ್ ಹಂಗೆ ಆಗಲ್ಲ ಅಂತಾರೆ.
ಅದೇ. ಹಾಂ, ಹೌದೌದು. ಹಾಂ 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 ಹಾಂ. ಹೌದೌದು, ನಿಜ ನಿಜ.
ಅಂದರೆ ಏನಕ್ಕೆ ಅಂದರೆ ಇವ್ರೇನೋ ಸಣ್ಣ ಪುಟ್ಟ ಏನೇನೋ ಮಾತಾಡ್ಬಿಟ್ಟಿರ್ತಾರೆ, ಒಂದು ಜಾಗದಲ್ಲಿ ಸಣ್ಣ ಪುಟ್ಟ ನಡೀತದೆ, ಅದನ್ನು ನಾವು ಪ್ರೀತಿಯಿಂದ ತೊಗೊಂಡೋಗ್ಬೇಕು.
ಹ್ಞೂ, ಅದೇ ಅದೇ ಅವ್ರವ್ರ. ಹೌದೌದು, ಅದು ನಿಜ ನಿಜ. ಹೌದೌದು.
ಅಂದರೆ ಚೆನ್ನಾಗಿದ್ದಾರೆ. ಇವತ್ತಿಗೂ ಹೇಳ್ತಿಲ್ವಾ, ನಮ್ಗೆ ಆಶ್ರಮಕ್ಕೆ ಮುಂಚೆ ಎಲ್ಲ ಕಟಿಂಗ್ ಅದು ಇದೆಲ್ಲ ಕರೆಸ್ತಾ ಇದ್ವಿ, ಯಾರೂ ಇಲ್ಲ.
ಹಾಂ ಹಾಂ ಹಾಂ
ಆಮೇಲೆ ಅದೊಂದೇ ಅಂತಲ್ಲ, ನಮ್ಮದು ಇದು ನಮ್ದು ಇದು ಅನ್ನೋ ಮನೋಭಾವ ಅವ್ರ ಮನಸ್ಸಲ್ಲಿದೆ.
ಹಾಂ. ಅದೇ ಆ ಮನೋಭಾವ, ಇನ್ನೊಂದು ಆ ಮನೋಭಾವ ಇದ್ದಾಗನೇ ಈ ಒಂದು ಅವ್ರಿಗೂ ಸ್ವತಃ ನಿಂತ್ಕೊಂಡ್ಬಿಟ್ಟು ಸೇವೆ ಮಾಡಕ್ಕೆ ಅವ್ರಿಗೆ ಬರತ್ತದ ಆ ಮನೋಭಾವ ಇದ್ರೇನೆ.
ಹೌದು ಹೌದು ಹೌದು, ಆ ಮನೋಭಾವ ಇದೆ ಅವ್ರಿಗೆ, ಅದು ಖುಷಿ ನನ್ಗೆ ನಿಜವಾಗ್ಲೂ.
ಹೌದೌದು, ನಿಜ. ಆರಾಮಿದ್ದೀರಿ ಒಟ್ನಲ್ಲಿ? ಆಯ್ತು, ಓಕೆ ಓಕೆ.
ಆರಾಮಾಗಿದ್ದೀವಿ ಅಣ್ಣ, ಏನು ತೊಂದರೆ ಇಲ್ಲ. ಚೆನ್ನಾಗಿ ಮನಸ್ಫೂರ್ತಿಯಾಗಿ ಚೆನ್ನಾಗಿದೆ.
ಏನಂದರೆ ಇವರು 1.5 ವರ್ಷ ಆಯಿತು, 2.5 ವರ್ಷ ಆಯಿತು ಬಂದು. ಇವ್ರ ಹೆಸರು ಶಿವಣ್ಣ ಅಂತ.
ಹಾಂ ಹಾಂ ಹಾಂ
ಇಬ್ಬರು ಮಕ್ಕಳು, ಮತ್ತು ಮದುವೆ ಆಗಿ ಇಬ್ಬರು ಮಕ್ಕಳಿದ್ರು.
ಹಾಂ ಹಾಂ ಹಾಂ.
ಗಂಡ ಹೆಂಡ್ತಿ ಇಬ್ಬರು ಮಕ್ಕಳು ನೆಮ್ಮದಿ ಜೀವನ ಮಾಡ್ತಾಯಿದ್ರು, ಆಟೋ ಓಡಿಸ್ಕೊಂಡು ಜೀವನ ಮಾಡ್ತಾಯಿದ್ದಿದ್ದು.
ಹ್ಞೂ ಹ್ಞೂ. ಹಾಂ.
ಏನಾಯಿತು, ಆರಾಮಾಗಿ ಆಟೋ ಓಡಿಸ್ಕೊಂಡು ಜೀವನ ಮಾಡ್ತಾಯಿದ್ರು. ಗ್ಯಾಸ್ ಬ್ಲಾಸ್ಟ್ ಆಗಿ ವೈಫ್ ತೀರ್ಕೊಂಡ್ರು.
ಹ್ಞೂ. ಓಕೆ. ಹಾಂ ಹಾಂ.
ಇವ್ರದ್ದು ಪರಿಸ್ಥಿತಿ ಏನಾಗ್ಬಿಡ್ತು ಅಂದರೆ, ತೀರ್ಕೊಂಡಾದಮೇಲೆ ಇವ್ರು ಮಾಮೂಲಿ ಆಟೋ ಓಡಿಸ್ಕೊಂಡು ಬರ್ತಾ ಇದ್ದಲ್ಲ, ಆ ಟೈಮಲ್ಲಿ ಆಕ್ಸಿಡೆಂಟ್ ಆಯ್ತು ಇವ್ರಿಗೆ.
ಹ್ಞೂ ಹ್ಞೂ. ಇವ್ರಿಗೆ ಆಕ್ಸಿಡೆಂಟ್ ಆಯ್ತು.
ಇವಾಗಲೂ ಪ್ರೆಸೆಂಟು ಇದಿಲ್ದೇ ಇವ್ರು ಓಡಾಡೋಕ್ಕಾಗಲ್ಲ, ಸ್ಟಿಕ್ ಇಲ್ದೇ, ಸ್ವಾಧೀನ ಇಲ್ಲ, ಎರಡು ಕಾಲು.
ಹಾಂ, ಅಂದರೆ ಕಾಲು ಸ್ವಾಧೀನ. ಹಾಂ ಹಾಂ.
ಆಮೇಲೆ ನೋಡಿ, ಅವ್ರು ಕುತ್ಕೊಂಡಿದ್ರೆ ಒಂದು ಟೀ ಸಹ ಅವ್ರು ಹಿಂಗೆ ಎತ್ಕೊಂಡು ಕುಡಿಯೋಕ್ಕಲ್ಲ, ಕವರ್ಗೆ ಹಾಕೊಂಡು ಅದಕ್ಕೊಂದು ಪೈಪ್ ಹಾಕೊಂಡು ಹಿಂಗೆ ಕುಡಿಬೇಕು.
ಹೌದು. ಹಾಂ ಹಾಂ
ನೋಡೋಕ್ಕೆ ಎಷ್ಟು ಚೆನ್ನಾಗಿದ್ದಾರೆ, ಏನಕ್ಕಪ್ಪ ಆಶ್ರಮದಲ್ಲಿದ್ದಾರೆ ಅಂತ ನಾರ್ಮಲಾಗಿ ಕೇಳ್ಬೋದು. ಇವಾಗ ಇಲ್ಲಿಂದ ಅವ್ರು ಅಲ್ಲಿ ಕುತ್ಕೊಬೇಕು ಅಂದರೆ ಇದು ಇಟ್ಕೊಂಡು ಬರಬೇಕು
ಹಾಂ. ಓಕೆ ಓಕೆ. ಹಾಂ.
ಹೇಳೋದು. ಆಮೇಲೆ ಏನಾಯಿತು ಅಂದರೆ, ಇವ್ರಿಗೆ ಆಕ್ಸಿಡೆಂಟ್ ಆಯ್ತಲ್ಲ, ಅದು ಮೂಳೆ ಆಪ್ರೇಷನ್ ಮಾಡಬೇಕಾದ್ರೆ ಸ್ವಲ್ಪ ಎಡವಟ್ಟು ಮಾಡಿಬಿಟ್ಟು ಸ್ವಲ್ಪ ಮಿಸ್ಟೇಕ್ ಮಾಡಿ ಪೂರ್ತಿ ವೈಬ್ರೇಷನ್ ಇವ್ರಿಗೆ.
ಹಾಂ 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 ಹಾಂ.
ಆಮೇಲೆ ಇಲ್ಲಿಂದ ಅಷ್ಟು ಓಡಾಡೋಕ್ಕಲ್ಲ, ಸುಸ್ತಾಗ್ಬಿಡುತ್ತೆ, ಆ ಥರ ಪರಿಸ್ಥಿತಿ ಇದೆ.
ಅದೇ.
ಇನ್ನೊಂದು ಏನಂದರೆ ಮಕ್ಕಳು ಚಿಕ್ಕವರು, ಇವತ್ತುವರೆಗೂ ಮಕ್ಕಳು ಎಲ್ಲಿದ್ದಾರೆ ಅಂತ ನಾನು ಕೇಳಿಲ್ಲ, ಅವರು ಹೇಳಿಲ್ಲ.
ಹಾಂ ಹಾಂ. ಹ್ಞೂ. ಹಾಂ
ಎಲ್ಲೋ ಹಾಸ್ಟೆಲಲ್ಲಿ ಓದ್ತಾ ಇದ್ದಾರೆ, ಎಲ್ಲೋ ಅಜ್ಜಿ ಮನೇಲಿ ಎಲ್ಲೋ ಇದ್ದಾರೆ.
ಹಾಂ
ನನ್ನಿಂದ ನನ್ನ ಮಕ್ಕಳಿಗೆ ಎಜುಕೇಷನ್ಗೆ ಇನ್ನೊಂದಕ್ಕೆ ತೊಂದರೆ ಆಗಬಾರ್ದು ಅಂತೇಳಿ ವಿಜಯನಗರದಲ್ಲಿ ಆಟೋ ಒಂದು ಎಲ್ಲ ಸ್ಟ್ಯಾಂಡ್ಗಳು ಮಾಡ್ತಾರೆ ಗೊತ್ತಾ, ಅಂದರೆ ನೈಟ್ ಹೊತ್ತು ಆಟೋ ನಿಲ್ಲಿಸ್ತಾರಲ್ಲ, ಆ ಪ್ರತಿಯೊಂದು ಒಂದು 150 ಆಟೋ ನಿಂತ್ಕೊಳ್ಳುತ್ತೆ.
ಹಾಂ. ಹೌದು, ಹಾಂ, ಇರತ್ತೆ ಆಟೋ ಸ್ಟ್ಯಾಂಡು. ಹ್ಞೂ ಹ್ಞೂ
ಒಂದೊಂದು ಆಟೋದಲ್ಲಿ ಅಂದರೆ ಇವ್ರು ಆಟೋ ಓಡಿಸ್ತಿದ್ದ ಲೈನಲ್ಲಿ ಸ್ನೇಹಿತರುಗಳು ಊಟ ತಗೊಂಡು ಕೊಡಬೇಕು, ಟೀ ತಗೊಂಡು ಕೊಡಬೇಕು, ಅಲ್ಲೆಲ್ಲಾದರೂ ಆಚೆ ಓಡಾಡಬೇಕು, ಅಲ್ಲಿ ಇಲ್ಲಿ ಸ್ನಾನ ಮಾಡ್ಕೊಂಡು ಜೀವನ ಮಾಡ್ತಾಯಿದ್ರು.
ಹ್ಞೂ ಹ್ಞೂ. ಹಾಂ ಹಾಂ ಹಾಂ.
ಆಟೋದಲ್ಲಿ ಮಳೆ ಬರ್ತಾ ಇರುತ್ತೆ, ಆಟೋದಲ್ಲೇ ಕುತ್ಕೊಂಡಿರ್ಬೇಕು ನೈಟ್ ಹೊತ್ತು.
ಓಕೆ. ಹಾಂ ಹಾಂ.
ಪಾಪ ಯಾರು ಸ್ನೇಹಿತರು ಇನ್ನೇನು ಮಾಡ್ಬೋದು, ಊಟ ಕೊಡ್ಬೋದು, ಇನ್ನೊಂದು ಕೊಡ್ಬೋದು,
ಅವ್ರ ಕೈಯಲ್ಲಿ ಪಾಪ ಎಷ್ಟಾಗುತ್ತೋ ಅಷ್ಟು ಅವ್ರು ಮಾಡಿದ್ದಾರೆ.
ಅಷ್ಟು ಮಾಡ್ಬೋದು. ಇವತ್ತೇನಾದ್ರು ಒಬ್ಬರು ಆಟೋ ರಜಾ ಇತ್ತು ಅಂದರೆ ಆಟೋಗೆ ಜಂಪ್ ಆಗಬೇಕು.
ಹಾಂ.
ಈ ಆಟೋ ಚೇಂಜ್ ಮಾಡ್ಬೇಕು, ಈ ಥರ ಜೀವನ ಮಾಡ್ತಾಯಿದ್ರು ವಿಜಯನಗರದಲ್ಲಿ.
ಹಾಂ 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 ಹಾಂ.
ಆಮೇಲೆ ನಮ್ಗೆ ಹೇಳಿ ಈ ಥರ ಇದೆ ಅಂತ ಹೇಳಿದ್ರು. ಆಮೇಲೆ ಸ್ಟೇಷನಿಂದ ಲೆಟ್ರು ಮಾಡಿಸಿದ್ರು, ಕರ್ಕೊಂಡು ಬಂದ್ವಿ.
ಹ್ಞೂ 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 ಹ್ಞೂ.
2.5 ವರ್ಷ ಆಯಿತು. ಅವ್ರ ಮನೆ ಥರ ಇದ್ದಾರೆ.
ಅದೇ.
ಏನಂದರೆ ಯಾರ ಜೀವನ ಏನು ಬೇಕಾದ್ರೂ ಆಗ್ಬಿಡುತ್ತೆ. ನಾನು ಕೇಳಿದೆ, ಈಗ ಮಕ್ಕಳಿದ್ದಾರಲ್ಲ ಏನು ಅಣ್ಣ, ನಂದು ಈ ಥರ ಪರಿಸ್ಥಿತಿಲಿ ನೋಡೋದು ಬೇಡ, ಮಕ್ಕಳೆಲ್ಲೋ ಒಂದು ಕಡೆ ಓದ್ಕೊಂಡು ಎಲ್ಲೋ ಒಂದು ಕಡೆ ಚೆನ್ನಾಗಿರಲಿ, ನಾನು ಹಿಂಗಿರೋದು ಬೇಡ ಅಂತ ಹೇಳ್ಬಿಟ್ಟು ಅವ್ರ ಮನಸ್ಸಲ್ಲಿ ಎಷ್ಟೇ ನೋವಿದ್ರು ಖುಷಿ ಖುಷಿಯಾಗಿ ಅವ್ರ ಮನೆ ಹತ್ರ ಇವತ್ತುವರೆಗೂ ನಾನು ಹೇಳೋದಕ್ಕಿಂತ ಅವರೇ ಹೇಳ್ತಾರೆ ಕೇಳಿ.
ಹಾಂ ಹಾಂ ಹಾಂ. ಅವ್ರು ಚೆನ್ನಾಗಿರಲಿ. ಹಾಂ. ಹ್ಞೂ ಹ್ಞೂ. ಏನು ಆರಾಮಿದ್ದೀರಣ್ಣ ಇಲ್ಲಿ?
ಆರಾಮಾಗಿದ್ದೀವಿ.
ಹಾಂ, ಎಲ್ಲ ಚೆನ್ನಾಗಿ ನೋಡ್ಕೋತಾ ಇದ್ದಾರೆ ಎಲ್ಲ ಥರ.
ಹೇಳಂಗೆ ಇಲ್ಲ ನಾವು, ನಮಗೇನು ಬೇಕೋ ಕೇಳೋದಕ್ಕೆ ಕೊಡ್ತಾರೆ.
ಹಾಂ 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 ಹಾಂ.
ಎಲ್ಲ ಚೆನ್ನಾಗಿದ್ದೀವಿ.
ಓಕೆ.
ಹಾಗೆ ನೋಡಿ, ಯಾವುದೇ ಜೀವನ ಏನೇನು ಅಂತ ಗೊತ್ತಿರಲ್ಲ.
ಹಾಂ.
ಇರೋ ಅಷ್ಟು ದಿನ ಪ್ರೀತಿ ವಿಶ್ವಾಸದಿಂದ ಚೆನ್ನಾಗಿರ್ಬೇಕಷ್ಟೇ.
ಅದೇ, ನಿಜ ನಿಜ ಅಣ್ಣ.
ಅಂದರೆ ನೋಡಿ ಎಷ್ಟು ಎಲ್ಲ ನೋಡಿ ಎಲ್ಲ ಚೆನ್ನಾಗಿದೆ. ಇವ್ರದ್ದು ಅಷ್ಟೇ ನೋಡಿ, ಇವರು ನಾನು ಸ್ನಾನ ಮಾಡಿ ಅಂತ ಕೇಳ್ತೀನಿ, ಇವಾಗ ಏನು ಹೇಳ್ತಾರೆ, ಸ್ನಾನ ಮಾಡಿದ್ರಾ?
ಹಾಂ ಹಾಂ
ಹ್ಞೂ, ಬೆಳಗ್ಗೆ ಮಾಡ್ತೀನಿ.
ಬೆಳಗ್ಗೆ ಮಾಡಿದ್ರಾ?
ಹ್ಞೂ.
ಎಷ್ಟು ಗಂಟೆಗೆ ಮಾಡಿದ್ರಿ ಬೆಳಗ್ಗೆ?
ಇಲ್ಲ, ಇವತ್ತಿಲ್ಲ, ನಾಳೆ ಮಾಡ್ತೀನಿ.
ನಾಳೆ. ಮತ್ತು ಬೆಳಗ್ಗೆ ಮಾಡಿದ್ರಿ ಅಂದರೆ ನೀವು ಬಟ್ಟೆ ಚೇಂಜ್ ಮಾಡೋಕೆ ನಾನು ಬಂದಾಗೆಲ್ಲ ಹೇಳ್ತೀನಿ ಬಟ್ಟೆ ಚೇಂಜ್ ಮಾಡಿ ಸ್ನಾನ ಮಾಡಿ ಅಂತ.
ಮಾಡ್ತೀನಿ ಬೆಳಗ್ಗೆನೇ.
ನೋಡಿ, ಇವರು ಪ್ರಕಾಶ್ ಅಂತ ಒಂದೇ ವರ್ಷದಲ್ಲಿ ಅಣ್ಣ, ತಂದೆ, ತಾಯಿ 3 ಜನನೂ ಕಳ್ಕೊಂಡ್ರು.
ಹಾಂ ಹಾಂ. ಏನು?
ಮೈಸೂರಲ್ಲಿ ವಾಸವಾಗಿದ್ದರು.
ಹಾಂ
ಅಂದರೆ ಕಾಯಿಲೆ ನಾನಾ ಥರ ಇದಾಗಿ ತಂದೆ ತಾಯಿನೆಲ್ಲ ಕಳ್ಕೊಂಡ್ರು, ಅಣ್ಣನೂ ಕಳ್ಕೊಂಡ್ರು.
ಹಾಂ. ಅದೇ. ಹಾಂ ಹಾಂ
ಒಳ್ಳೆ ಓದಿದಂಥ ವ್ಯಕ್ತಿ, ಮೈಂಡ್ ಅಪ್ಸೆಟ್ ಆಯಿತು.
ಹಾಂ ಹಾಂ. Okay okay.
ಇವ್ರ ಸ್ಟೂಡೆಂಟ್ಸು ಆಶ್ರಮಕ್ಕೆ ಸೇರಿಸಿದ್ದು, ಇವ್ರ ಕ್ಲಾಸ್ಮೇಟ್ಸು.
ಹಾಂ ಹಾಂ. ಹ್ಞೂ
ಇವ್ರ ಮನೆಯಿಂದ ಒಂದಷ್ಟು ಜನಕ್ಕೆ ಒಳ್ಳೇದು ಮಾಡೋದಂತೆ, ಊಟ ಹಾಕೋದಂತೆ ಅವ್ರ ತಂದೆ ತಾಯಿ.
ಹ್ಞೂ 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 ಹ್ಞೂ.
ಅದನ್ನ ನೆನೆಸ್ಕೊಂಡು ಕಷ್ಟ ಆದರೂ ಪರವಾಗಿಲ್ಲ ಅಂತೇಳಿ ಪಾಪ ಅವ್ರು ಓಡಾಡಿ ಅದ್ಯಾವುದೋ ಚಾಮರಾಜಪೇಟೆನೋ ಶ್ರೀರಂಗಪಟ್ಟಣ, ಹಾಂ ಶ್ರೀರಂಗಪಟ್ಟಣ ಅಲ್ಲಿ ಹಳ್ಳಿಗೆ ಹೋಗಿ ಅಲ್ಲೆಲ್ಲ ಮಾತಾಡಿ ಒಂದು ಯಾವುದು ಖಾಲಿ ಮನೇಲಿ ಒಂಟಿಯಾಗಿ ಪಾಪ ಊಟ ಮಾಡ್ಕೊಂಡು ಅಲ್ಲಿ ಇಲ್ಲಿ ಇದ್ದಿದ್ದು, ಒಬ್ಬರೇ ಇದ್ದಿದ್ದು, ಅಕ್ಕಪಕ್ಕ ಊಟ ಕೊಡೋದು.
ಹಾಂ. ಹ್ಞೂ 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 ಹ್ಞೂ. ಒಬ್ಬರೇ ಇದ್ದಿದ್ದು. ಹಾಂ ಹಾಂ.
ಅಂದರೆ ಅಣ್ಣ ಎಲ್ಲ ತೀರ್ಕೊಂಡ್ಮೇಲೆ ಒಂದು ಅಷ್ಟು ದಿನ ಆದಮೇಲೆ ಅದು ಏನೋ ಯಾವುದೋ ಮನೇಲಿ, ಅಂದರೆ ಹಳ್ಳಿ ಕಡೆ ಬಾಡಿಗೆ ಮನೆ, ಅಂದರೆ ಇದ್ರ ಥರ ಮನೆಗಳಿರ್ತದಲ್ಲ, ಏನದು ಹೆಂಚಿನ ಮನೆ, ಚಿಕ್ಕ ಮನೆಗಳಿರ್ತದೆ, ಆ ಥರ ಮನೇಲಿ ಇದ್ದಿದ್ದಂತೆ.
ಅದೇ. ಹಾಂ ಹಾಂ. ಅದೇ, ಹಂಚಿನ ಮನೆ ಚಿಕ್ಕದೇನಲ್ಲ. ಹಾಂ. ಅದೇ. ಹ್ಞೂ ಹ್ಞೂ.
ಆಮೇಲೆ ಪಾಪ ಆ ಥರ ಕಷ್ಟ ನೋಡಿ ಅವ್ರ ಸ್ಟೂಡೆಂಟು ಅವ್ರ ತಂದೆಯಿಂದ ನಮ್ಗೆ ಒಳ್ಳೇದಾಗೈತೆ, ಎಜುಕೇಷನ್ ಸಿಕ್ಕೈತೆ ಅನ್ನೋ ಒಂದು ಕಾರಣಕ್ಕೆ ರಿಕ್ವೆಸ್ಟ್ ಮಾಡ್ಕೊಂಡು ಬಂದು ಲೆಟ್ರೆಲ್ಲ ತಂದು ಡಾಕ್ಯುಮೆಂಟ್ಸ್ ಎಲ್ಲ ತಂದು ಹಣ ಹಿಂಗಿದೆ ಅಣ್ಣ ಅಂತ ಹೇಳಿ ಪಾಪ ಅವರು ಏನೋ ಕೂಲಿ ಕೆಲಸ, ಗಾರ್ಮೆಂಟ್ಸ್ ಕೆಲಸ, ಅಂಗಡಿ ಗಿಂಗಡಿ ಮಾಡ್ಕೊಂಡು ಜೀವನ ಮಾಡ್ತಾರೆ ಪಾಪ.
ಹಾಂ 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 ಹಾಂ. ಅದೇ. ಹಾಂ ಹಾಂ.
ಅಂಥವ್ರಿಗೆ ಅಂದರೆ ಎಲ್ಲೋ ಒಂದು ಕಡೆ ಒಳ್ಳೇದು ಮಾಡಿದ ಕೃತಜ್ಞತೆಯಿಂದ ಕರ್ಕೊಂಡು ಬಂದು ಇಲ್ಲಿ ಸೇರಿಸಿದ್ರು.
ಇಲ್ಲಿ ಸೇರ್ಸವ್ರೆ. ಅದೇ.
ಬಂದಾಗ ಇವ್ರು ಇದ್ದಿದ್ದು ಹೆಂಗೆ ಸಣ್ಣಗಿದ್ರು.
ಹಾಂ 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 ಹಾಂ.
ಇವಾಗ ಅದು ಅಟ್ಲೀಸ್ಟ್ ನಾಲ್ಕು ಮಾತಾಡ್ತದೆ.
ಅವಾಗ.
ಸ್ನಾನ ಮಾಡಿ ಅಂದರೆ ನಾಳೆ ಮಾಡ್ತೀನಿ ಅಂತದೆ, ಬೆಳಗ್ಗೆ ಮಾಡಿದೆ ಅಂತ.
ಹಾಂ ಹಾಂ.
ಏನು ಪ್ರಕಾಶ್ ಅಣ್ಣ, ಬೆಳಗ್ಗೆ ಮಾಡ್ತೀರಲ್ವ?
ಹ್ಞೂ, ಬೆಳಗ್ಗೆ ಮಾಡ್ತೀನಿ. ಹ್ಞೂ, ಬೆಳಗ್ಗೆ ಮಾಡ್ತೀನಿ.
ಹಾಂ, ಬೆಳಗ್ಗೆ ಮಾಡಿರಿ. ಹಾಂ ಸರಿನಾ?
ಮಾಡ್ತೀನಿ.
ಚೆನ್ನಾಗಿ ಸ್ನಾನ ಮಾಡ್ಕೊಂಡು ಒಳ್ಳೆ ಬಟ್ಟೆ ಹಾಕೊಂಡು ಆರಾಮಾಗಿ ಇರಬೇಕು.
ಆಯ್ತು ಆಯ್ತು.
ಹಾಂ.
ಹ್ಞೂ, ಚೆನ್ನಾಗಿ ನೋಡ್ಕೊಂತದ ಇಲ್ಲಿ?
ಹಾಂ, ಚೆನ್ನಾಗಿ ನೋಡ್ತಾರೆ ಎಲ್ಲ.
ಯಾವುದೋ ಹೊಡಿತದಂತೆ ನಿಮಗೆ?
ಇಲ್ಲ, ಅದಿಲ್ಲವೇ ಇಲ್ಲ.
ಇಲ್ವೇ ಇಲ್ವಾ? ಯಾವುದೋ ಬೈತದ ನಿಮಗೆ?
ಇಲ್ಲ, ಯಾರೂ ಇಲ್ಲ.
ಏನೋ ಕೆಲಸ ಮಾಡಿಸ್ತದಾ?
ಇಲ್ಲ, ಅದಿಲ್ಲವೇ ಇಲ್ಲ ಕೆಲಸ.
ಕೆಲಸ ಇಲ್ಲ.
ಯಾವಾಗಲೂ ಒಂದೊಂದು ಸಲ.
ಹಾಂ ನೋಡಿ ಹಂಗೆ ಪಾಪ ಅವ್ರ ಮನಸ್ಸು ನೊಂದೋಗ್ಬಿಟ್ಟಿರ್ತದೆ.
ಅದೇ
ಆ ಥರ ಇರೋದನ್ನ ಕರ್ಕೊಂಬಂದು ಇಲ್ಲಿ ಏನು ಕೆಲಸ ಮಾಡ್ಸಾನೆ? ಏನಂದರೆ ಏನಾದರೂ ಒಂದು ಸಣ್ಣ ಪುಟ್ಟ ಈ ಟೇಬಲ್ ಎತ್ತೋದು, ಈ ಸೈಡ್ಗೆ ಹಾಕೋದು, ಅಂಥ ಕೆಲಸಗಳು ಮಾಡ್ಬೋದಷ್ಟೇ.
ಅದೇ ನಿಜ. ಹಾಂ ಹಾಂ.
ಪಾಪ ಚೆನ್ನಾಗಿರ್ಬೇಕು, ಏನು ಮಾಡೋಕ್ಕಲ್ಲ, ನೊಂದೋಗ್ಬಿಟ್ಟಿರ್ತದೆ ಒಂದೊಂದು ರೀತಿಲಿ.
ಅದೇ, ಒಬ್ಬೊಬ್ರದ್ದು ಒಂದೊಂದು ಥರ ನೋವು, ಅದರಿಂದನೇ ಇಲ್ಲಿ ಬಂದು ಸೇರಿದ್ರು.
ಆರಾಮಾಗಿ ಖುಷಿಯಾಗಿರ್ಬೇಕಷ್ಟೆ ಅಷ್ಟೇ. ಹೌದು ಹೌದು ಹೌದು.